ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಗುರುವಿನ ಅನುಗ್ರಹ ಆಶೀರ್ವಾದ ಮಾರ್ಗದರ್ಶನ ಹಾಗೆ ನೀವು ನಂಬಿದ ದೈವಶಕ್ತಿಗಳ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿ ನಿಮ್ಮ ಮೇಲಿದೆ. ನಾನು ಕೂಡ ಅದೇ ರೀತಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತೀನಿ. ಹಾಗಾದರೆ ಇವತ್ತಿನ ಎನರ್ಜಿಯ ಪ್ರಕಾರ ನಿಮಗೆ ಯಾವ ರೀತಿ ಉತ್ತರ ಬೇಕು, ಹಾಗೆ ಯಾವ ರೀತಿ ಮನಸ್ಥಿತಿಯೊಂದಿಗೆ ನೀವು ಗುರುವಿನಲ್ಲಿ ಈ ಸಮಯದಲ್ಲಿ ಶರಣಾಗಿದ್ದೀರಾ, ದೈವಶಕ್ತಿಗಳ ಆರಾಧನೆಯನ್ನು ಮಾಡಿದ್ದೀರಾ, ಈಗಿನ ಎನರ್ಜಿಗೆ ಈ ಎನರ್ಜಿ ಯಾವ ರೀತಿ ಕನೆಕ್ಟ್ ಆಗ್ತಾ ಇದೆ. ಹಾಗೆ ಸ್ನೇಹಿತರೆ, ಎಂದಿನಂತೆ ಇದು ಒಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ. ಹಾಗೆ ಇದು ಕನೆಕ್ಟಿವ್ ಎನರ್ಜಿಯಲ್ಲಿರುತ್ತೆ. ಯಾವ ಸಮಯದ ಎನರ್ಜಿಯ ಪ್ರಕಾರ ನೀವು ಈ ರೀಡಿಂಗ್ನ ನೋಡ್ತಾ ಹೋಗ್ತೀರೋ ಖಂಡಿತವಾಗಿಯೂ ಈ ಎನರ್ಜಿ ನಿಮ್ಮ ಎನರ್ಜಿಗೆ ಕನೆಕ್ಟ್ ಆಗುತ್ತೆ. ಬಾಬಾರವರನ್ನು ಹಾಗೆ ನೀವು ನಂಬಿದ ದೈವಶಕ್ತಿಯನ್ನು ಸ್ಮರಣೆ ಮಾಡ್ಕೊಳ್ಳಿ. ದೀರ್ಘವಾದ ಉಸಿರನ್ನು ನಿಧಾನವಾಗಿ ಒಳಗೆ ತಗೊಳ್ತಾ ನಿಧಾನವಾಗಿ ಹೊರಗೆ ಬಿಡ್ತಾ ಗುರುವನ್ನು ದೈವಶಕ್ತಿಯನ್ನು ಸ್ಮರಣೆ ಮಾಡಿಕೊಂಡು ಈ ರೀಡಿಂಗ್ನ ನೋಡಿ. ಖಂಡಿತವಾಗಿ ಈ ಎನರ್ಜಿ ನಿಮ್ಮ ಎನರ್ಜಿಗೆ ಕನೆಕ್ಟ್ ಆಗಿ ಹೀಲ್ ಮಾಡುತ್ತೆ. ಹಾಗೆ ಕೆಲವೊಂದು ವಿಚಾರಗಳಲ್ಲಿ ಪರಿವರ್ತನೆ ತಗೊಳ್ಳೋಕ್ಕೆ ನಿಮಗೆ ಮಾರ್ಗದರ್ಶನ ಕೂಡ ನೀಡ್ತಾ ಹೋಗುತ್ತೆ. ಹಾಗಾದರೆ ಸ್ನೇಹಿತರೆ, ಮೊದಲನೇದಾಗಿ ಬಾಬಾ ಇಲ್ಲಿ ನಿಮಗೆ ಸಂಪೂರ್ಣವಾದ ಒಂದು ಸಂತೋಷ, ಕುಟುಂಬ ಸೌಖ್ಯ, ಮನಃಶಾಂತಿ ಮತ್ತು ಆತ್ಮತೃಪ್ತಿಯ ಸಂಕೇತ ಬಾಬಾರವರು ನೀಡ್ತಾ ಇದ್ದಾರೆ, ಮುನ್ಸೂಚನೆ. ಅಂದರೆ ಇದೆಲ್ಲವೂ ನೀವು ಬಯಸ್ತಾ ಇದ್ದೀರಾ, ಇದು ನಿಮಗೆ ಸಿಕ್ಕೇ ಸಿಗುತ್ತೆ. ಈಗ ನೀವು ಬಯಸಿದ್ದು ನಿಮಗೆ ಸಿಗಲಿಲ್ಲ ಅಂದರೆ ಅದಕ್ಕೆ ಒಂದು ಕಾರಣವಿದೆ. ಮುಂದೆ ಅದಕ್ಕಿಂತ ನಿಮಗೆ ಒಂದು ಒಳ್ಳೆಯದು ಸಿಕ್ಕೇ ಸಿಗುತ್ತೆ. ನೀವೇ ಆವಾಗ ಅಂದ್ಕೊಳ್ತೀರಾ, ನನಗೆ ಹಿಂದೆ ನಾನು ಬೇಡಿದ್ದು ಸಿಗದೇ ಇರೋದೇ ಒಳ್ಳೆಯದಾಯಿತು ಅನ್ನೋ ರೀತಿಲಿ ನೀವೀಗ ಕೆಲವೊಂದು ಸಾರಿ ಅಂದ್ಕೊಂಡಿದ್ದೀರಾ, ಮುಂದೆ ಕೂಡ ಅದೇ ರೀತಿ ನಿಮಗೆ ಪರಿವರ್ತನೆ ಸಿಗುತ್ತೆ. ಒಟ್ಟಾರೆಯಾಗಿ ನೀವು ಬಾಬಾರವರ ಶರಣದಲ್ಲಿದ್ದೀರಾ, ಆಧ್ಯಾತ್ಮಿಕ ದಾರಿಯಲ್ಲಿ ನಿಮ್ಮ ಒಂದು ಬೇರುಗಳನ್ನು ಗಟ್ಟಿಯಾಗಿಸ್ತಾ ಇದ್ದೀರಾ. ಅಂದರೆ ಮರದ ಬೇರುಗಳು ಹೇಗೆ ನೆಲದೊಳಗೆ ಆಳವಾಗಿ ಇಳಿತಾವೋ ಆ ಮರ ಅಷ್ಟೇ ಗಟ್ಟಿಯಾಗಿರುತ್ತೆ, ಆರೋಗ್ಯವಾಗಿರುತ್ತೆ. ಕಾಲ ಕಾಲಕ್ಕೆ ಅದು ತನ್ನದೇ ಆದ ಪ್ರಕ್ರಿಯೆಯನ್ನು ನೀಡ್ತಾ ಹೋಗುತ್ತೆ. ಅಂದರೆ ಚಿಗುರೋದಾಗಿರ್ಬೋದು, ಹೂ ಬಿಡೋದಾಗಿರ್ಬೋದು, ಹಣ್ಣಾಗೋದಾಗಿರ್ಬೋದು, ಯಾವೆಲ್ಲ ರೀತಿಯಲ್ಲಿ ಒಂದು ಪ್ರಕೃತಿಗೆ ಕೊಡುಗೆ ಕೊಡುತ್ತಲ್ಲ, ಅದೇ ರೀತಿ ನಿಮ್ಮ ಒಂದು ಆಧ್ಯಾತ್ಮಿಕ ವಿಚಾರವೂ ಕೂಡ ಆಳವಾದ ಬೇರುಗಳನ್ನು ಬಿಟ್ಕೊಳ್ತಾ ಇದೆ ಈಗ. ಹಾಗಾಗಿ ನೀವು ಒಂದು ಒಳ್ಳೆಯ ಜೀವನವನ್ನು ನಡೆಸ್ತೀರಾ, ನಿಮ್ಮ ಭವಿಷ್ಯ ತುಂಬ ಸ್ಟ್ರಾಂಗ್ ಆಗಿ ಇಲ್ಲಿ ರೂಪುಗೊಳ್ತಾ ಇದೆ ಅನ್ನೋ ರೀತಿಲಿ ಗುರುವು ಹೇಳ್ತಾ ಇದ್ದಾರೆ. ಅಂದರೆ ಪ್ರೀತಿ ಮತ್ತು ಸಮೃದ್ಧಿ ನಿಮ್ಮ ಜೀವನದಲ್ಲಿ ಗುರುವಿನ ಅನುಗ್ರಹ ಆಶೀರ್ವಾದದಿಂದ ಹೆಚ್ಚುತ್ತಾ ಇದೆ. ಜೀವನದಲ್ಲಿ ಕೆಲವು ಹೊಂದಾಣಿಕೆಗಳನ್ನು ಮಾಡ್ಕೊಳ್ತೀರಾ. ಅಂದರೆ ತ್ಯಾಗದ ವಿನಃ ಜೀವನದಲ್ಲಿ ಒಂದು ಒಳ್ಳೆಯದು ಅನ್ನೋದು ಸಿಗೋದಿಲ್ಲ. ತ್ಯಾಗ ಕೆಲವೊಂದು ಸಾರಿ ಇರಲೇಬೇಕಾಗತ್ತೆ, ಯಾವುದೋ ಒಂದು ವಿಚಾರದಲ್ಲಿ ಹೊಂದಾಣಿಕೆ ಅನ್ನೋದು ಇರಲೇಬೇಕು. ಇದೆಲ್ಲವೂ ಕೂಡ ಸಮರ್ಪಣೆ ಆಗಿರುತ್ತೆ. ಅದಕ್ಕೆ ತಕ್ಕ ಹಾಗೆ ನಿಮ್ಮ ಒಂದು ತಾಳ್ಮೆಗೆ, ನಿಮ್ಮ ಒಂದು ಸಹನೆಗೆ ತಕ್ಕ ಹಾಗೆ ಒಂದು ಪರಿವರ್ತನೆ ಸಿಗುತ್ತೆ. ಯಾರಾದರೂ ಒಬ್ಬರು ಕಾಂಪ್ರಮೈಸ್ ಮಾಡ್ಕೊಳ್ಳೇಬೇಕು ಆ ಸಂಸಾರ ಇಲ್ಲ ಆ ಒಂದು ಜಾಗದಲ್ಲಿ ಒಂದು ಒಳ್ಳೇದಾಗಬೇಕು ಅಂದರೆ ಅದರ ಪ್ರಕಾರ ನೀವು ಕೆಲವು ನಿರ್ಧಾರಗಳನ್ನು ಈಗ ಮನಗಂಡಿದ್ದೀರಾ, ತಗೊಳ್ತಾ ಇದ್ದೀರಾ. ಇದು ಸೋಲು ಅಲ್ಲ, ನಿಮ್ಮ ದುರ್ಬಲತೆಯೂ ಅಲ್ಲ, ಇದು ನಿಮ್ಮ ಒಂದು ಒಳ್ಳೆಯ ಗುಣ. ಅಂದರೆ ನೀವು ಆ ಒಂದು ಕುಟುಂಬ ಆಗಿರ್ಬೋದು, ಆ ವಿಚಾರವನ್ನಾಗಿರ್ಬೋದು, ಕದಡಿಸ್ಲಿಕ್ಕೆ, ಅಂದರೆ ಅದರಲ್ಲಿ ಏನೋ ಒಂದು ಅಂತರವನ್ನು ಬೆಳೆಸಲಿಕ್ಕೆ ಇಷ್ಟಪಡ್ತಾ ಇಲ್ಲ, ಅದನ್ನು ಗಟ್ಟಿಯಾಗಿ ಒಂದು ಒಗ್ಗಟ್ಟಿನಲ್ಲಿ ಇಟ್ಕೊಂಡು ಹೋಗಬೇಕು ಅಂತೇಳಿ ಬಯಸ್ತಾ ಇದ್ದಾರೆ. ಅಂದರೆ ಜೀವನದ ಕೆಲವು ಸತ್ಯಗಳನ್ನು ನೀವು ಅರ್ಥ ಮಾಡ್ಕೊಂಡಿದ್ದೀರಾ, ಹಾಗಾಗಿ ಆ ವಿಚಾರದಲ್ಲಿ ನೀವು ಬಹಳ ಬುದ್ಧಿವಂತಿಕೆಯನ್ನು ತೋರಿಸಿ ಸಂಭಾಳಿಸ್ತಾ ಇದ್ದೀರಾ. ಇದು ನಿಮ್ಮ ವ್ಯಕ್ತಿತ್ವ, ಅಂದರೆ ನಿಮ್ಮ ಒಳ್ಳೆಯ ಒಂದು ವ್ಯಕ್ತಿತ್ವ ನಿಮ್ಮನ್ನು ಒಳ್ಳೆಯ ರೀತಿಲಿ ನೆಲೆಗೊಳಿಸುತ್ತೆ ಅನ್ನೋ ರೀತಿಲಿ ಇಲ್ಲಿ ಕಾಣಿಸ್ತಾ ಇದೆ ಎನರ್ಜಿ. ಇದು ನಿಮ್ಮ ಸೋಲು ಅಲ್ಲ, ದುರ್ಬಲತೆಯಲ್ಲ, ಇದು ನಿಮ್ಮ ಗೆಲುವಿನ ಮುನ್ಸೂಚನೆ ಆಗಿದೆ. ಸ್ವಲ್ಪ ದೃಢವಾಗಿ ಶ್ರದ್ಧೆ ಮತ್ತು ಸಬೂರಿಯಿಂದ ನಡೀರಿ. ನಿಮ್ಮ ಹೃದಯದಲ್ಲಿ ಪ್ರೀತಿ ಇದ್ದರೆ ಅದಕ್ಕೆ ತಕ್ಕ ಹಾಗೆ ಕಾಳಜಿಯೂ ಜೊತೆಯಾಗಿದೆ. ಹಾಗಾಗಿ ಎಲ್ಲವೂ ಸರಿಯಾಗುತ್ತೆ ಅನ್ನೋ ರೀತಿಲಿ ಇಲ್ಲಿ ನಿಮಗೆ ಒಂದು ಬ್ಲೆಸ್ಸಿಂಗ್ ಕೂಡ ಸಿಗ್ತಾ ಇದೆ. ಕುಟುಂಬದಲ್ಲಿ ಏಕತೆ ಮತ್ತು ಸೌಹಾರ್ದತೆಯನ್ನು ಕಂಡುಕೊಳ್ಬೇಕು ಅನ್ನೋ ರೀತಿಲಿ ನೀವು ಯೋಚಿಸ್ತಾ ಇದ್ದೀರಾ, ಶ್ರಮಿಸ್ತಾ ಇದ್ದೀರಾ. ಖಂಡಿತ ನಿಮ್ಮ ಶ್ರಮಕ್ಕೆ ಫಲ ಸಿಗುತ್ತೆ. ಮನಸ್ಸಿಗೆ ಶಾಂತಿ ಮತ್ತು ತೃಪ್ತಿ ಸಿಗುತ್ತೆ. ಸಂಬಂಧಗಳಲ್ಲಿ ನಂಬಿಕೆ ಮತ್ತು ಸಂತೋಷ ಹೆಚ್ಚಾಗತ್ತೆ. ಹಳೆಯ ನೋವುಗಳಿಂದ ಮುಕ್ತಿಯ ಸಂಕೇತ ಇಲ್ಲಿ ಬಾಬಾ ನಿಮಗೆ ನೀಡ್ತಾ ಹೋಗ್ತಾರೆ. ಕೃತಜ್ಞತೆಯಿಂದ ಜೀವನವನ್ನು ಸ್ವೀಕರಿಸುವ ಶಕ್ತಿ ಈಗ ನಿಮ್ಮಲ್ಲಿ ಬಲಗೊಳ್ತಾ ಇದೆ. ಹಾಗಾಗಿ ನೀವೀಗ ಶೀಘ್ರದಲ್ಲೇ ಭಾವನಾತ್ಮಕವಾಗಿ ತುಂಬಿದ ಹಂತಕ್ಕೆ ಪ್ರವೇಶಿಸ್ತಾ ಇದ್ದೀರಾ. ನಿಮ್ಮ ಪ್ರಯತ್ನಗಳು ಫಲ ನೀಡ್ತವೆ. ಪ್ರೀತಿಯನ್ನು ಹಂಚಿಕೊಳ್ಳಿ, ಕ್ಷಮಿಸ್ಬಿಡಿ ಕೆಲವು ವಿಚಾರಗಳನ್ನು, ಕೆಲವರನ್ನು, ಮತ್ತು ಈಗಿರುವ ಕ್ಷಣವನ್ನು ಆನಂದಿಸಿ ಅನ್ನೋ ರೀತಿಲಿ ನಿಮಗೆ ಒಂದು ಮೆಸೇಜ್ ಕೂಡ ಸಿಗ್ತಾ ಇದೆ. ನಾನು ಸದಾ ನಿಮ್ಮ ಜೊತೆಯಲ್ಲಿದ್ದೇನೆ, ಭಯ ಬಿಡಿ, ನಂಬಿಕೆ ಇಡಿ, ನಿಮ್ಮ ಮನೆ ಮತ್ತು ಹೃದಯದಲ್ಲಿ ಸಂತೋಷ ಸದಾ ತುಂಬುತ್ತೆ ಅನ್ನೋ ರೀತಿಲಿ ಬಾಬಾರವರ ಆಶೀರ್ವಚನ ಕೂಡ ನಿಮ್ಗೆ ಇಲ್ಲಿ ಸಿಗ್ತಾ ಇದೆ. ಈಗಿನ ನಿಮ್ಮ ಒಂದು ಮನಸ್ಸಿನ ಉದ್ದೇಶ ಆಗಿರ್ಬೋದು, ಯೋಜನೆಗಳಾಗಿರ್ಬೋದು, ಯೋಚನೆಗಳಾಗಿರ್ಬೋದು, ನಿಮ್ಮ ಜೀವನದಲ್ಲಿ ಒಂದು ಪೂರ್ಣತೆ ಮತ್ತು ಆನಂದದ ಅಧ್ಯಾಯವನ್ನು ಆರಂಭಗೊಳಿಸ್ತಾ ಇದ್ದೇವೆ ಎಂಬ ಸೂಚನೆ ಕೂಡ ಇಲ್ಲಿ ನಿಮಗೆ ಸಿಗ್ತಾ ಇದೆ. ಹಾಗೆ ಇಲ್ಲಿ ಬಾಬಾರವರ ಕೃಪೆಯಿಂದ ಎಲ್ಲವೂ ಶುಭವಾಗತ್ತೆ ಅನ್ನುವ ಮುನ್ಸೂಚನೆ ಕೂಡ ನಿಮಗೆ ಕೆಲವೇ ಕೆಲವು ದಿನಗಳಲ್ಲಿ ಸಿಗ್ತಾ ಇದೆ. ಅಂದರೆ ಹಿಂದೆ ಸಿಕ್ಕಿದೆ, ಇನ್ನೂ ಕೆಲವೊಂದು ವಿಚಾರಗಳಲ್ಲಿ ಗೊಂದಲದಲ್ಲಿದ್ದೀರಾ. ಆ ವಿಚಾರಗಳನ್ನು ಕೂಡ ಗುರುವಿನಲ್ಲಿ ಇಟ್ಟು, ಅವರ ಪಾದಗಳಲ್ಲಿಟ್ಟು ಸಮರ್ಪಣೆ ಆಗಿದ್ರೆ ಖಂಡಿತ ನಿಮ್ಮ ದೃಢವಾದ ನಂಬಿಕೆಯ ಶರಣಾಗತಿಯ ಭಾವಕ್ಕೆ ಗುರುವು ಪ್ರಸನ್ನಗೊಂಡಿದ್ದಾರೆ. ಹಾಗಾಗಿ ಇಲ್ಲಿ ನಿಮಗೆ ಆ ಒಂದು ವಿಚಾರದಲ್ಲಿ ಪರಿವರ್ತನೆ ಆದಷ್ಟು ಬೇಗನೆ ಸಿಗತ್ತೆ. ಕೆಲವು ಬಾರಿ ಅದು ನಿಮಗೆ ಬೇಕಾದ ರೀತಿಯಲ್ಲಿ ಸಿಗದೇ ಇರಬಹುದು. ಆಗಲೂ ಕೂಡ ಗುರುವಿನಲ್ಲಿ ನೀವು ನಂಬಿಕೆ ಇಡಿ. ಯಾಕಂದರೆ ನಿಮಗೆ ಈಗ ಅದು ಯಾವ ರೀತಿ ಬೇಕಾಗಿತ್ತೋ ಆ ರೀತಿ ಸಿಗದೇ ಇದ್ದರೂ ಸಿಕ್ಕಿದ್ರು ಯಾವುದಕ್ಕೂ ನೀವು ಧೃತಿಗೆಡಬಾರ್ದು. ಯಾಕಂದರೆ ಈಗ ನೀವು ಬಯಸಿದ ರೀತಿಯಲ್ಲಿ ಅದು ಸಿಗಲಿಲ್ಲ ಅಂತೇಳಿ ನೀವು ಬೇಜಾರು ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಿಮ್ಮ ಭವಿಷ್ಯವನ್ನು ಗಮನದಲ್ಲಿಟ್ಕೊಂಡು ಅವರು ಏನು ಕೊಡಬೇಕು ಅಂತ ಹೇಳಿ ನಿರ್ಧಾರ ಮಾಡಿದಾರೋ ಅದೇ ನಿಮಗೆ ಗುರುವು ಕೊಡ್ತಾರೆ. ಯಾವುದು ಬೇಕು ಯಾವುದು ಬೇಡ ಅಂಥೇಳಿ ಅವರು ತಮ್ಮ ಮಕ್ಕಳಿಗೆ ಹೇಗೆ ನೀವು ಏನು ಬೇಕು ಏನು ಬೇಡ ಅಂತೇಳಿ ನಿರ್ಧಾರ ಮಾಡಿ ಕೊಡ್ತೀರಲ್ಲ, ಅದೇ ರೀತಿ ಬಾಬಾರವರು ನಿಮ್ಮ ತಂದೆ ತಾಯಿ ಎಲ್ಲ ಅವರೇ ಅಂತೇಳಿ ನೀವು ನಂಬಿದ್ದೀರಾ ಅಂದಮೇಲೆ ಅವರು ನಿಮ್ಗೆ ಏನು ಬೇಕು ಏನು ಬೇಡ ಅನ್ನೋದನ್ನು ಯೋಜಿಸಿ ಯೋಚಿಸಿನೇ ಕೊಡ್ತಾ ಇದ್ದಾರೆ, ನಿಮ್ಮ ಭವಿಷ್ಯವನ್ನು ರೂಪಿಸ್ತಾ ಇದ್ದಾರೆ. ಆ ರೀತಿ ನಂಬಿಕೆ ಇಡಿ, ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತಾ ಮುಂದೆ ಸಾಗಿ. ಅಂದರೆ ಬಾಬಾರವರು ಇಲ್ಲಿ ನಿಮಗೆ ಯಾವ ರೀತಿ ಒಂದು ಸಂದೇಶವನ್ನು ಕೊಡ್ತಾ ಇದ್ದಾರೆ ಈ ಸಮಯದಲ್ಲಿ ಅಂದರೆ, ಶ್ರದ್ಧೆ ಮತ್ತು ಸಬೂರಿ ಇಟ್ಟು ಸಾಗು, ನೀನು ಕೇಳಿದ್ದಕ್ಕಿಂತ ಹೆಚ್ಚಿನ ಅನುಗ್ರಹ ನಿನ್ನ ಜೀವನಕ್ಕೆ ಬರ್ತಾ ಇದೆ, ಅದರ ಮೇಲೆ ನಂಬಿಕೆ ಇಡು, ನಿನ್ನ ಮೇಲೆ ದೈವಿಕ ರಕ್ಷಣೆ ಇದೆ, ಕಷ್ಟಗಳು ನಿಧಾನವಾಗಿ ದೂರವಾಗ್ತವೆ, ಹಿಂದಿನ ನೋವು, ಸಂಶಯ ಮತ್ತು ಭಯವನ್ನು ಬಿಡುವ ಸಮಯ ಬಂದಿದೆ. ನೀನು ನಿನ್ನೊಳಗಿನಿಂದಲೇ ಶಾಂತವಾದಾಗ ಹೊರಗಿನ ಜೀವನವು ಸುಂದರವಾಗಿ ಕಾಣುತ್ತೆ. ನಂಬಿಕೆ ಇಡು, ಸರಿಯಾದ ಸಮಯದಲ್ಲಿ ಸರಿಯಾದದ್ದು ನಿನ್ನ ಜೀವನದಲ್ಲಿ ನಡೆದೇ ನಡೆಯುತ್ತೆ. ನಾನು ನಿನ್ನ ಜೊತೆಗಿದ್ದೀನಿ ಅನ್ನೋ ರೀತಿಲಿ ನಾನೇ ಮಾಧ್ಯಮವಾಗಿ, ಮಾರ್ಗವಾಗಿ ನಿನ್ನ ಜೀವನದಲ್ಲಿ ರಕ್ಷಣೆಯನ್ನು ನೀಡ್ತಾ ಇದ್ದೀನಿ ಅನ್ನೋ ರೀತಿಲಿ ಬಾಬಾ ನಿಮಗೆ ಮೆಸೇಜನ್ನು ಕೊಡ್ತಾ ಇದ್ದಾರೆ. ಅದರ ಪ್ರಕಾರ ನಿಮಗೆ ಈ ಮುಂದಿನ ವಾರದಲ್ಲಿ ಹೊಸ ಅವಕಾಶಗಳು ತೆರೆದುಕೊಳ್ಳುವ ಸಾಧ್ಯತೆ ಹೆಚ್ಚಿದೆ ಅನ್ನೋ ರೀತಿಯಲ್ಲಿ ವ್ಯವಹಾರದಲ್ಲೇ ಆಗಿರ್ಬೋದು, ಉದ್ಯೋಗದಲ್ಲೇ ಆಗಿರ್ಬೋದು, ಆ ಸೂಚನೆಗಳು ನಿಮಗೆ ಕಾಣಿಸ್ತವೆ. ನಿಮ್ಮ ಶ್ರಮಕ್ಕೆ ಮಾನ್ಯತೆ ಸಿಗುತ್ತೆ. ನೀವು ಅಂದ್ಕೊಳ್ತಾ ಇದ್ದೀರಾ, ನಾನು ಇಷ್ಟೊಂದು ಶ್ರಮ ಪಡ್ತಾ ಇದ್ದೀನಿ, ನನ್ನ ಶ್ರಮಕ್ಕೆ ಬೆಲೆ ಸಿಗ್ತಾ ಇಲ್ಲ, ಯಾರೂ ಅದನ್ನು ಗಮನಿಸ್ತಾ ಇಲ್ಲ ಅಂತೇಳಿ ನೀವು ಅಂದ್ಕೊಳ್ತಾ ಇದ್ದೀರಾ. ಆದರೆ ಮನುಷ್ಯರು ಗಮನಿಸಬೇಕು ಅಂತ ಇಲ್ಲ, ಬಾಬಾರವರು ಹಾಗೆ ನೀವು ನಂಬಿದ ದೈವಶಕ್ತಿಗಳು ಅದನ್ನು ಗಮನಿಸ್ತಾ ಇದ್ದಾವೆ. ಅವರು ಯಾವ ಸಮಯಕ್ಕೆ ನಿಮಗೆ ಏನು ಕೊಡಬೇಕು, ಹೇಗೆ ಕೊಡಬೇಕು, ನಿಮ್ಮ ಶ್ರಮಕ್ಕೆ ಮಾನ್ಯತೆ ಹೇಗೆ ಸಿಗಬೇಕು ಅಂತೇಳಿ ಅವರೇ ಅದನ್ನು ದೊರಕಿಸಿಕೊಡ್ತಾರೆ. ಹಾಗಾಗಿ ನೀವು ನಿರಂತರವಾಗಿ, ನೀವು ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ಏನು ಪ್ರಯತ್ನ ಪಡ್ತಿದ್ದೀರಲ್ಲ ಅದನ್ನು ದೇವರ ಸೇವೆ, ಭಗವಂತನ ಸೇವೆ, ಗುರುವಿನ ಸೇವೆ ಅನ್ನೋ ರೀತಿಲಿ ನೀವು ಮಾಡ್ತಾಯಿರಿ. ನಿಮ್ಮ ಶ್ರಮಕ್ಕೆ ಫಲ ಕೊಡೋದು ಮನುಷ್ಯರಲ್ಲ, ಭಗವಂತ. ನಿಮ್ಮ ಒಂದು ಶ್ರಮಕ್ಕೆ ಮಾನ್ಯತೆ ಸಿಗುವ ಸಮಯ ಬಂದಿದೆ. ಕೆಲಸದಲ್ಲಿ ಸ್ಥಿರತೆ ಮತ್ತು ಪ್ರಗತಿ ಹೆಚ್ಚಾಗತ್ತೆ. ಉದ್ಯೋಗ ಬದಲಾವಣೆ ಅಥವಾ ಉತ್ತರಣೆಗೆ ಉತ್ತಮ ಸಮಯ ಕೂಡ ಇದಾಗಿದೆ. ನಿಮ್ಮ ಒಂದು ಕೌಶಲ್ಯವನ್ನು ನೀವು ನಂಬಿದ್ದೀರಾ, ನಿಮ್ಮಲ್ಲಿರುವ ಒಂದು ಕಲೆ ಇದೆಯಲ್ಲ, ಅದೇನೋ ಒಂದು ವಿಚಾರವನ್ನು ಹೊರಗೆ ಹಾಕ್ತಾ ಇದ್ದೀರಾ, ಅದು ಖಂಡಿತವಾಗಿಯೂ ಫಲದ ರೂಪದಲ್ಲಿ ನಿಮ್ಮತ್ತ ಮರಳಿ ಬರ್ತಾ ಇದೆ. ಹೃದಯದ ನೋವು ಗುಣಮುಖವಾಗ್ತಾ ಇದೆ ಪ್ರೇಮಿಗಳ ವಿಚಾರದಲ್ಲಿ. ಅಂದರೆ ನೀವು ನಿಧಾನವಾಗಿ ಆ ನೋವಿನಿಂದ ಹೊರಗೆ ಬರ್ತಾ ಇದ್ದೀರಾ. ಅದು ನಿಮಗೆ ಮೊದಲು ಸಿಕ್ಕಾಗ ತುಂಬ ಖುಷಿಯಾಗಿದ್ರಿ, ಸಂತೋಷವಾಗಿದ್ರಿ, ಇದೇ ನನ್ನ ಜೀವನ ಅಂತೇಳಿ ನೀವು ಒಪ್ಕೊಂಡ್ಬಿಟ್ಟಿದ್ರಿ. ಆದರೆ ಆ ಒಂದು ಪ್ರೀತಿ ನಿಮಗೆ ಕೆಲವೊಂದು ಪಾಠಗಳನ್ನು ಕಲಿಸ್ಲಿಕ್ಕೆ ಬಂದಿತ್ತು. ಯಾಕಂದರೆ ಅದು ನಿಮ್ಮ ಹಾಗೆ ಅವರ ಒಂದು ಪ್ರಾರಬ್ಧ ಕರ್ಮದ ಬ್ಯಾಲೆನ್ಸ್ ಆಗಿತ್ತು. ಅದರಿಂದ ಕೆಲವೊಂದು ಪಾಠಗಳನ್ನು ಕಲ್ತಿದ್ದೀರಾ. ಹೃದಯ ತುಂಬ ನೋವಿನಿಂದ ಹಿಂಡುವ ರೀತಿಯಲ್ಲಿ ನೀವು ಕೆಲವು ವೇದನೆಗಳನ್ನು ಅನುಭವಿಸಿದ್ರಿ. ಈಗ ಸಮಯ ಎಲ್ಲ ಸರಿಪಡಿಸುತ್ತೆ ಅಂತಾರಲ್ಲ, ಅದೇ ರೀತಿ ನಿಮ್ಮ ಹೃದಯದ ನೋವು ನಿಧಾನವಾಗಿ ಗುಣಮುಖವಾಗ್ತಾ ಇದೆ. ಆದರೂ ಕೂಡ ಎಲ್ಲೋ ಒಂದು ರೀತಿಲಿ ಆ ಪ್ರೀತಿಯ ನೆನಪು ನಿಮ್ಮನ್ನು ಕಾಡ್ತಾ ಇದೆ, ಆ ನೋವುಗಳನ್ನು ಕೆದಕ್ತಾ ಇದೆ. ಆದರೂ ಕೂಡ ಜೀವನದಲ್ಲಿ ಅವರೇ ಮುಂದುವರೆದಿದ್ದಾರೆ ಅಂದರೆ ನಾನ್ಯಾಕೆ ಮುಂದುವರಿಬಾರ್ದು ಅನ್ನುವ ಒಂದು ಉದ್ದೇಶವನ್ನು ಬದಲಾಯಿಸಿಕೊಂಡು ಗುರುವಿನಲ್ಲಿ ಈಗ ನೀವು ಶರಣಾದ ಮೇಲೆ ಒಂದು ಸರಿಯಾದ ಮಾರ್ಗದರ್ಶನ, ಸರಿಯಾದ ಒಂದು ಔಷಧ ನಿಮಗೆ ಸಿಗ್ತಾ ಇದೆ. ಅದರಿಂದ ನೀವೀಗ ಗುಣಮುಖರಾಗ್ತಾ ಇದ್ದೀರಾ. ಆ ಪ್ರೀತಿ ನಿಮಗೆ ಸಿಗಲೇಬೇಕು ಅಂತೇಳಿ ಬಾಬಾ ಮನಸ್ಸು ಮಾಡಿದರೆ ಅದು ನಿಮಗೆ ಸಿಕ್ಕೇ ಸಿಗುತ್ತೆ. ಅದರಿಂದ ನಿಮಗೆ ಸಂತೋಷ ಆಗುತ್ತೆ, ಮುಂದಿನ ಭವಿಷ್ಯ ಒಳ್ಳೆ ರೀತಿಯಲ್ಲಿ ರೂಪುಗೊಳ್ಳುತ್ತೆ ಅಂದರೆ ಅದು ನಿಮಗೆ ಮರಳಿ ಸಿಕ್ಕೇ ಸಿಗುತ್ತೆ. ಆ ವ್ಯವಸ್ಥೆಯನ್ನು ಗುರುವು ಮಾಡ್ತಾ ಇದ್ದಾರೆ. ಅದು ಸಿಗಬಾರ್ದು ಅಂತೇಳಿ ಬಾಬಾ ಯೋಜಿಸಿದರೆ ಖಂಡಿತ ಅದು ಸಿಗೋದಿಲ್ಲ. ಯಾಕಂದರೆ ಇನ್ನೂ ನಿಮ್ಮನ್ನು ನೋವಿಗೆ ತಳ್ಳಲಿಕ್ಕೆ ಇಲ್ಲಿ ಬಾಬಾ ಇಷ್ಟಪಡ್ತಾ ಇಲ್ಲ. ಯಾಕಂದರೆ ನೀವು ಅವರ ಶರಣದಲ್ಲಿದ್ದೀರ. ಹಾಗಾಗಿ ನಿಮ್ಮ ರಕ್ಷಣೆಯ ಭಾರ ಸಂಪೂರ್ಣವಾಗಿ ಅವರದ್ದಾಗಿದೆ. ಯಾವುದೋ ಒಂದು ರೀತಿಯಲ್ಲಿ ಮತ್ತೆ ಅವರು ನಿಮ್ಮ ಜೀವನದಲ್ಲಿ ಮರಳಿ ಬಂದು ಇಲ್ಲ ನೀವೇ ಅವ್ರು ಬೇಕು ಅನ್ನೋ ಹಂಬಲದಿಂದ ಅವರನ್ನು ಕರ್ಕೊಂಡು ಮತ್ತಷ್ಟು ನೋವಿಗೆ ಒಳಪಡಬಾರ್ದು. ಅದಕ್ಕೋಸ್ಕರನೇ ಇಲ್ಲಿ ಒಂದು ನಿಮಗೆ ಕೆಲವೊಂದು ವಿಚಾರಗಳನ್ನು ಮನದಟ್ಟು ಮಾಡಿಸ್ತಾ ಇದ್ದಾರೆ, ಕೆಲವು ಸತ್ಯಗಳನ್ನು ತಿಳ್ಕೊಳ್ಳೋ ಹಾಗೆ ಮಾಡ್ತಾ ಇದ್ದಾರೆ. ಇಲ್ಲ ಅಂದರೆ ಅವರನ್ನೇ ಕೆಲವೊಂದು ವಿಚಾರಗಳಲ್ಲಿ ಪರಿವರ್ತನೆಗೊಳಿಸಿ ಸೋಲುವಂತೆ ಮಾಡಿ ಅವರ ಒಂದು ಆತ್ಮ ಸಾಕ್ಷಿಯನ್ನು ಒಂದು ಒಳ್ಳೆಯ ರೀತಿಯಲ್ಲಿ ಪರಿವರ್ತನೆಗೊಳಿಸಿ ನಿಮ್ಮ ಬಳಿ ಭಾವನಾತ್ಮಕವಾಗಿ ನಿಜವಾದ ಪ್ರೀತಿಯೊಂದಿಗೆ ಭದ್ರತೆಯ ಜೀವನ ಕೊಡಲಿಕ್ಕೆ ಬರುವಂತೆ ಮಾಡ್ತಾ ಇದ್ದಾರೆ ಅನ್ನೋ ರೀತಿಯಲ್ಲೂ ಕೂಡ ಕೆಲವರ ಎನರ್ಜಿಗೆ ರೆಸೊನೇಟ್ ಆಗ್ತಾ ಇದೆ ಸ್ನೇಹಿತರೆ. ಏಕಾಂಗಿಗಳಿಗೆ ಹೊಸ ಪ್ರೀತಿ ಪ್ರವೇಶಿಸುವ ಸೂಚನೆ. ಪ್ರೀತಿಯಲ್ಲಿ ಶುದ್ಧತೆ ಇದ್ದರೆ ದೈವ ಸಹಕಾರ ಸದಾ ಇರುತ್ತೆ ಅನ್ನೋ ರೀತಿಯಲ್ಲಿ ಒಂದು ಮೆಸೇಜ್ ಕೂಡ ಸಿಗ್ತಾ ಇದೆ ನಿಮಗೆ. ಇರುವ ಸಂಬಂಧದಲ್ಲಿ ಕೆಲವರು ಅದನ್ನು ಅರ್ಥ ಮಾಡಿಕೊಂಡು ಮುಂದೆ ಹೋಗುವುದನ್ನು ಕಲ್ತ್ಕೊಳ್ಬೇಕು. ಕೆಲವೊಂದು ಸಾರಿ ಪಾಠ ಕಲಿಯುವ ಅವಕಾಶದಿಂದ ಆ ಸಂಬಂಧ ಬಂದಿರುತ್ತೆ, ಇಲ್ಲ ಅಂದರೆ ನಿಮ್ಮನ್ನು ನೀವು ಕಂಡುಕೊಳ್ಳೋಕ್ಕೋಸ್ಕರ ಆ ಸಂಬಂಧ ಸಿಕ್ಕಿರುತ್ತೆ, ಇಲ್ಲ ಅದು ನಿಮ್ಮ ಹಿಂದಿನ ಜನ್ಮದ ಬ್ಯಾಲೆನ್ಸ್ ಕೂಡ ಆಗಿರುತ್ತೆ. ಆ ಕರ್ಮವನ್ನು ನೀವು ಈ ರೀತಿಯಾಗಿ ನಿಭಾಯಿಸಲೇಬೇಕಾಗಿರುತ್ತೆ. ಹಾಗಾಗಿ ನೀವೇ ಜಾಣ್ಮೆಯಿಂದ ನೀವು ಆ ಸಂಬಂಧವನ್ನು ಸರಿದೂಗಿಸಿಕೊಂಡು ಹೋಗಬೇಕು. ನಿಮ್ಮ ಕೈಲಿ ಆಗಲಿಲ್ಲ ಅಂದ ಸಂದರ್ಭದಲ್ಲಿ ಅದನ್ನು ಗುರುವಿನ ಪಾದಗಳಲ್ಲಿ ಶರಣಾಗಿಸಿದ್ರೆ ಅವರು ನಿಮಗೆ ಸಹಾಯ ಮಾಡ್ತಾರೆ ಅನ್ನೋ ರೀತಿಯಲ್ಲಿ ಕೂಡ ಕಾಣಿಸ್ತಾ ಇದೆ ಎನರ್ಜಿ. ಹಾಗೆ ಕೆಲವರ ಒಂದು ವಿಚಾರದಲ್ಲಿ ಹಣಕಾಸಿನಲ್ಲಿ ಒಂದು ಸುಧಾರಣೆ ಕಾಣುತ್ತೆ, ಒಂದು ಸಮೃದ್ಧಿಯ ಅಗತ್ಯಗಳು ಪೂರೈಸಲ್ಪಡುವ ಸೂಚನೆ ಕೂಡ ಇಲ್ಲಿ ಕಾಣಿಸ್ತಾ ಇದೆ. ಯಾವುದೋ ಒಂದು ವಿಚಾರದಲ್ಲಿ ಪರಿವರ್ತನೆ ಸಿಗುತ್ತೆ, ಬರುವ ಹಣ ಬರುತ್ತೆ. ಹಾಗೆ ಯಾರಿಗೂ ಹಣವನ್ನು ಕೊಡಬೇಕು ಅಂತೇಳಿ ನೀವೇನು ಮನಸ್ಸಲ್ಲಿ ಅಂದ್ಕೊಳ್ತಾ ಇದ್ದೀರಲ್ಲ ಅದು ನಿಮ್ಮಿಂದ ಕೊಡಲಿಕ್ಕೆ ಸಾಧ್ಯವಾಗುತ್ತೆ. ದೈವಿಕ ಸಹಾಯ ಅಪ್ರಾಪ್ತಶ್ಚಿತ ರೂಪದಲ್ಲಿ ಕೃತಜ್ಞತೆ ಹೆಚ್ಚಿದಂತೆ ಸಮೃದ್ಧಿ ಹೆಚ್ಚುವ ರೂಪದಲ್ಲಿ ನಿಮಗೆ ಸಿಗ್ತಾ ಇದೆ. ಅಂದರೆ ಒಬ್ಬ ಮನುಷ್ಯನಿಗೆ ಕೃತಜ್ಞತೆ ಅನ್ನೋದು ಇರಲೇಬೇಕು. ಯಾರಿಂದನೂ ಏನಾದರೂ ಒಂದು ಸಹಾಯ ಸಿಕ್ಕಿದೆ ಅಂದರೆ ನೀವೆಷ್ಟು ಕೃತಜ್ಞತೆಯ ಅನುಭವವನ್ನು ಹೊಂದುತ್ತೀರೋ ಅಷ್ಟೇ ಅದು ನಿಮ್ಮ ಕಡೆ ಒಂದು ಒಳ್ಳೆಯದನ್ನೋದು ಹೆಚ್ಚಾಗ್ತಾ ಬರುತ್ತೆ. ಮುಂದಿನ ಜೀವನಕ್ಕೆ ಭವಿಷ್ಯಕ್ಕೆ ಒಂದು ಯೋಜನೆಯ ಮೂಲಕ ಕೂಡಿಡಬೇಕು, ಇಲ್ಲ ಅಂತಲ್ಲ. ಹಾಗಂತ ಇನ್ನೊಬ್ರು ಬಾಯಿ ಹಾರೋಡ್ದಾಗಿರ್ಬೋದು, ಇಲ್ಲ ಅಂದರೆ ಇನ್ಯಾವುದಾದೋ ರೀತಿಯಲ್ಲಿ ಅದು ನಮಗೆ ಬೇಕೇ ಬೇಕು, ಇಲ್ಲ ಅದು ನಮಗೆ ಬರುತ್ತೆ ಅನ್ನೋ ರೀತಿಯಲ್ಲಿ ಉದ್ದೇಶವನ್ನು ಹೊಂದಿ ಮುಚ್ಚಿಟ್ಟಾಗ ಕೆಲವೊಂದು ಸಾರಿ ಏನಾಗತ್ತೆ ಅಂದರೆ ಕೊಟ್ಟದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಗೆ ಅನ್ನೋ ರೀತಿಲಿ ಕೆಲವೊಂದು ಸಾರಿ ನಿಮ್ಮ ಹಣವನ್ನೇ ನೀವು ಖರ್ಚು ಮಾಡ್ಕೊಳ್ಳೋಕ್ಕಾಗೋದಿಲ್ಲ, ಅದು ಬೇರೆಯವರ ಪಾಲಾಗ್ಬಿಡುತ್ತೆ. ಹಾಗಾಗಿ ಇಲ್ಲಿ ನೀವು ದುಡಿತಾ ಇದ್ದೀರಾ, ಅದರ ಒಂದು ಭಾಗವನ್ನು ಸತ್ಕರ್ಮಗಳಿಗೆ ಉಪಯೋಗಿಸಬೇಕು ಅನ್ನೋ ರೀತಿಲಿ ಬಾಬಾ ಅವರ ಉಪದೇಶಗಳ ಮೂಲಕ ನಿಮಗೆ ಹೇಳ್ತಾ ಇದ್ದಾರೆ. ಹಾಗಾಗಿ ನೀವು ಅದರಲ್ಲಿ ಏನಾದರೂ ಒಂದು ಸಣ್ಣ ಸೇವೆ ಮಾಡುವ ಮನೋಭಾವವನ್ನು ಹೊಂದಿದಷ್ಟು ನಿಮ್ಮ ಜೀವನದಲ್ಲಿ ಸಮೃದ್ಧಿ ಅನ್ನೋದು ನಿಮ್ಮ ಕಡೆ ಆಕರ್ಷಣೆ ಆಗುತ್ತೆ. ನೀವು ಅಂದ್ಕೊಳ್ಬೋದು ನನಗೆ ಮುಂದೆ ಯಾರೂ ಕೊಡೋದಿಲ್ಲ, ನಾವು ಹಣವನ್ನು ಗಳಿಸಿ ಇಡ್ಬೋದು ಅಂತೇಳಿ ನೀವು ಅಂದ್ಕೊಳ್ತಾ ಇರ್ಬೋದು. ಆದರೆ ನೀವು ಕೊಡ್ತೀರಲ್ಲ, ಏನು ಒಂದು ನಿಮ್ಮ ದುಡಿಮೆಯ ಒಂದು ಭಾಗವನ್ನು ಯಾರಿಗೂ ಪುಣ್ಯದ ರೂಪದಲ್ಲಿ ಒಂದು ವಿನಿಯೋಗಿಸಿರ್ತೀರಲ್ಲ, ಒಂದು ಪ್ರಾಣಿ ಪಕ್ಷಿಗಳಿಗೋ ಇಲ್ಲ ನಿಸ್ಸಹಾಯಕರಿಗೋ ಇಲ್ಲ ಅನಾಥ ಮಕ್ಕಳಿಗೋ ಯಾವ ರೀತಿ ನೀವು ಒಂದು ದಾನ ಧರ್ಮದ ಸೇವೆಯನ್ನು ಮಾಡಿರ್ತೀರೋ ಅದೇ ನಿಮ್ಮದು ನಿಜವಾಗಿರೋ ಹಣ ಸಂಪತ್ತು ಏನು ಗಳಿಸಿದಿರಲ್ಲ ಅದು ನಿಮ್ಮದು, ಅದು ನಿಮ್ಮನ್ನು ಹುಡುಕಿ ಬಂದೇ ಬರುತ್ತೆ. ನೀವು ಇಟ್ಟಿದ್ದೀರಲ್ಲ ಈಗ, ಅಂದರೆ ನಿಮಗೋಸ್ಕರ ಏನು ಭವಿಷ್ಯಕ್ಕೋಸ್ಕರ ಇಟ್ಕೊಂಡಿದ್ದೀರಲ್ಲ ಅದು ನಿಮಗೆ ಕೈಗೂಡುತ್ತೋ ಇಲ್ಲೋ ಗೊತ್ತಿಲ್ಲ, ಸಿಗುತ್ತೋ ಇಲ್ಲ, ಆದರೆ ಅದು ಮಾತ್ರ ನಿಮಗೆ ಖಂಡಿತ 100ಕ್ಕೆ 100% ಗ್ಯಾರಂಟಿ ಕೊಡ್ಬೋದು. ಆ ಒಂದು ಸಹಾಯದ ಮೂಲಕ ಇನ್ನೊಬ್ಬರಿಗೆ ದಯೆ ಕರುಣೆ ಪ್ರೇಮದಿಂದ ನೀವು ಸೇವೆ ಮಾಡೋ ರೂಪದಲ್ಲಿ ಕೊಟ್ಟಿರ್ತೀರಲ್ಲ, ಆ ಪುಣ್ಯದ ಗಂಟು ಮಾತ್ರ ನಿಮ್ಮ ಬೆನ್ನ ಹಿಂದೆ ಯಾವಾಗಲೂ ನಿಮ್ಮ ಜೊತೆ ಸಾಕ್ತಾ ಇರತ್ತೆ. ಯಾವಾಗ ನಿನಗೆ ಕಷ್ಟ ಬಂದಾಗ, ಯಾವಾಗ ನಿಮಗೆ ಸಮಸ್ಯೆ ಬಂದಾಗ ನಾನು ನಿನಗೆ ಸಹಾಯ ಮಾಡ್ತೀನಿ, ನಾನು ನಿನಗೆ ಸಹಾಯ ಮಾಡ್ತೀನಿ ಅನ್ನೋ ರೀತಿಲಿ ಅದು ನಿಮ್ಮನ್ನು ಬೆನ್ನು ಹತ್ತಿ ಬರ್ತಾನೆ ಇರುತ್ತೆ. ಹಾಗಾಗಿ ನೀವು ಹಣ ಉಳಿಸ್ಬೇಕಿಲ್ಲ ಅಂತಲ್ಲ, ಹಣ ದೇವರಿಗಿಂತ ದೊಡ್ಡದಲ್ಲ, ಹಾಗಂತ ದೇವರಿಗಿಂತ ಕಡಿಮೆನೂ ಅಲ್ಲ. ಹಣ ಅವಶ್ಯಕತೆ ಇದೆ, ಆದರೆ ಎಷ್ಟು ಬೇಕೋ ಅಷ್ಟು. ಯಾಕಂದರೆ ಹಣ ಇದ್ದವರಿಗೆಲ್ಲ ನೆಮ್ಮದಿನೇ ಸಿಗಬೇಕು ಅಂತ ಇದ್ದರೆ ನೆಮ್ಮದಿ ಹಣ ಇದ್ದವ್ರ ಹತ್ರ ಇರಬೇಕಾಗಿತ್ತಲ್ವ? ಅದಿಲ್ಲದೇನೂ ಎಷ್ಟೋ ಜನ ಹಣವಂತರು ಇದ್ದಾರೆ. ಕ್ಯಾಲ್ಕುಲೇಟ್ ಮಾಡಿದ್ರೆ ನಿಮಗೆ ಅದ್ರ ಬಗ್ಗೆ ಅರ್ಥ ಆಗ್ತಾ ಹೋಗುತ್ತೆ. ಕೆಲವೊಂದು ಸಾರಿ ಏನಾಗುತ್ತೆ ಅಂದರೆ 23 ವರ್ಷದವರೇ ಸತ್ತು ಹೋಗ್ಬಿಡ್ತಾರೆ. ಜೀವನದಲ್ಲಿ ಏನೆಲ್ಲ ಅಂದ್ಕೊಂಡಿರ್ತೀವಿ ನಾವು, ಆದರೆ ಆಗೋದೇ ಇಲ್ಲ. ಅಲ್ಲಿಗೆ ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗಿರೋ ವಿಚಾರ, ಇಲ್ಲಿ ನಮ್ಮ ಕೈಯಲ್ಲಿ ಏನೂ ಇಲ್ಲ, ಎಲ್ಲ ಪರಮಾತ್ಮನ ಆಟ, ನಾವು ಮಾತ್ರ ಪಾತ್ರಧಾರಿಗಳು. ಹಾಗಾಗಿ ಇರುವಷ್ಟು ದಿನ ನಮಗೂ ಉಪಯೋಗಿಸ್ಕೊಳ್ಳೋಣ, ಸ್ವಲ್ಪ ಕೂಡಿಡೋಣ, ಸ್ವಲ್ಪ ನಮ್ಮ ಕೈಲಾದಷ್ಟು ಒಳ್ಳೆಯವರಿಗೆ, ಯಾರಿಗಾದರೂ ನಿಸ್ಸಹಾಯಕರಿಗೆ ಸಹಾಯ ಮಾಡೋಣ ಅನ್ನೋ ರೀತಿಲಿ ನಿಮ್ಮ ಯೋಜನೆ ಏನಿದೆಯಲ್ಲ ಈಗ, ಇದು ನೀವು ಸರಿಯಾದ ದಾರಿಯಲ್ಲಿದ್ದೀರಾ ಅಂತ ಹೇಳಿ ಇಲ್ಲಿ ಸೂಚನೆಯನ್ನು ಕೊಡ್ತಾ ಇದೆ. ಆತುರ ಬೇಡ ಕೆಲವೊಂದು ವಿಚಾರಗಳಲ್ಲಿ, ಪ್ರಾರ್ಥನೆ, ನಂಬಿಕೆ ಮತ್ತು ಸಹನೆಯೊಂದಿಗೆ ನಡಿಬೇಕು ನೀವು. ಸಾಯಿಬಾಬಾರವರ ಕೃಪೆಯಿಂದ ಸಂತೋಷ, ಪ್ರೀತಿ ಮತ್ತು ಸಮೃದ್ಧಿ ನಿಮ್ಮ ಜೀವನದಲ್ಲಿ ಸ್ಥಿರವಾಗ್ತಾ ಇದೆ ಅನ್ನೋ ರೀತಿಲಿ ಇಲ್ಲಿ ಸೂಚನೆ ಕೂಡ ಸಿಗ್ತಾ ಇದೆ. ಈ ದಿನ ರಜಾ ಇದ್ದರೂ ಕೂಡ ಈ ಎನರ್ಜಿಯ ಪ್ರಕಾರ ಇವತ್ತಿನ ದಿನ ನೀವು ತುಂಬ ಆ್ಯಕ್ಟಿವ್ ಆಗಿದ್ರಿ ಅಂತ ಹೇಳಿ ಇಲ್ಲಿ ಕಾಣಿಸ್ತದೆ. ಎಲ್ಲೋ ಒಂದು ರೀತಿಲಿ ನಿಮಗೆ ದೈಹಿಕವಾಗಿ ಸ್ವಲ್ಪ ಆಯಾಸ ಆಗಿರ್ಬೋದು, ಆದರೆ ಮಾನಸಿಕವಾಗಿ ನೀವು ಬಹಳ ಖುಷಿಯಾಗಿದ್ರಿ ಈ ದಿನ. ಈಗಿನ ಒಂದು ಎನರ್ಜಿಯ ಪ್ರಕಾರ ನಿಮ್ಮ ಮನಸ್ಥಿತಿ ಬಹಳ ಅಂದರೆ ಬಹಳ ಉತ್ತಮಗೊಳ್ತಾ ಇದೆ. ನಿಮ್ಮ ವಿಚಾರಗಳು, ನಿಮ್ಮ ನಡೆ ನುಡಿ ಎಲ್ಲದರಲ್ಲೂ ಒಂದು ಬದಲಾವಣೆ ಕಾಣಿಸ್ತಿದೆ. ಇದೆಲ್ಲದೂ ನಿಮ್ಮ ಒಂದು ಪೂರ್ವ ಜನ್ಮದ ಸಂಚಿತ ಕರ್ಮದಲ್ಲಿರುವ ಪುಣ್ಯದ ಬ್ಯಾಲೆನ್ಸನ್ನು ತೋರಿಸ್ತಾ ಇದೆ. ಒಟ್ಟಾರೆಯಾಗಿ ನಿಮ್ಮ ಜೀವನದಲ್ಲಿ ಏನು ನಡಿಬೇಕಾಗಿತ್ತು ಕೆಟ್ಟದು, ಇಲ್ಲ ಏನೋ ಒಂದು ಸಮಸ್ಯೆ, ಇಲ್ಲ ಒಂದು ಹೋರಾಟ, ಅವೆಲ್ಲವೂ ನಡೆದಿದೆ. ಅವೆಲ್ಲವೂ ಕರ್ಮದ ಒಂದು ಭಾಗ ಆಗಿತ್ತು. ಆ ಒಂದು ಯೋಜನೆಯ ಪ್ರಕಾರ ನಿಮ್ಮ ಜೀವನದಲ್ಲಿ ಅವು ಪಾಠವನ್ನು ಕಲಿಸಿದವೆ, ನಿಮ್ಮನ್ನು ನೀವು ಅರ್ಥ ಮಾಡ್ಕೊಳ್ಳೋಕ್ಕೆ ಅವಕಾಶವನ್ನು ಕೊಟ್ಟಿದ್ದಾವೆ. ಏನು ಸಿಗಬೇಕೋ ಅದಷ್ಟೇ ನಿಮಗೆ ಸಿಗುತ್ತೆ, ನಿಮ್ಮದಲ್ಲದ್ದು ಯಾವುದೇ ಕಾರಣಕ್ಕೂ ನಿಮಗೆ ಸಿಗೋದಿಲ್ಲ ಅನ್ನುವ ವಾಸ್ತವ ಸತ್ಯವನ್ನು ಕೂಡ ನಿಮಗೆ ಪರಿಚಯ ಮಾಡಿಸ್ಕೊಟ್ಟಿದೆ ಕೆಲವೊಂದು ಸಾರಿ. ಹಾಗಾಗಿ ಈ ಸಮಯದಲ್ಲಿ ನೀವು ಅದನ್ನೆಲ್ಲ ಅರ್ಥ ಮಾಡಿಕೊಂಡು ಒಂದು ಪ್ರಾರ್ಥನೆಯನ್ನು ಇಟ್ಟಿದ್ದೀರಾ, ಒಂದು ದೃಢವಾದ ಸಂಕಲ್ಪವನ್ನು ಮಾಡ್ಕೊಂಡಿದ್ದೀರಾ. ಗುರುವಿನಲ್ಲಾಗಿರ್ಬೋದು, ನೀವು ನಂಬಿದ ದೈವಶಕ್ತಿಗಳಲ್ಲಾಗಿರ್ಬೋದು. ಆ ಪ್ರಾರ್ಥನೆ, ಆ ಒಂದು ವಿಚಾರ ಮ್ಯಾನಿಫೆಸ್ಟ್ ಮಾಡಿದಿರಲ್ಲ, ಏನು ಬರೆದಿಟ್ಟಿದ್ದೀರೋ, ಇಲ್ಲ ಒಂದು ಸಂಕಲ್ಪದ ರೂಪದಲ್ಲಿ ಹೇಳ್ಕೊಂಡಿದ್ದೀರೋ, ಹರಕೆ ಕಟ್ಕೊಂಡಿದ್ದೀರೋ, ಆ ವಿಚಾರ ಈಡೇರುತ್ತೆ. ಕೇವಲ ಇನ್ನು 16 ದಿನಗಳ ಕಾಲ ನೀವು ಅದೇ ವಿಚಾರವನ್ನು ಮ್ಯಾನಿಫೆಸ್ಟ್ ಮಾಡ್ತಾ ಹೋಗಬೇಕು. ಅಂದರೆ ಅದು ನಡೆದಿದೆ ಅನ್ನೋ ರೀತಿಲಿ, ಗುರು ನನಗೆ ಕರುಣೆಯಿಂದ ಕರುಣಿಸಿದ್ದಾರೆ ಅನ್ನೋ ರೀತಿಲಿ ನೀವು ಮ್ಯಾನಿಫೆಸ್ಟ್ ಮಾಡಿದರೆ ಅದೇ ವಿಚಾರವನ್ನು, ಒಂದು ವಿಚಾರವನ್ನು ಕುರಿತು ಖಂಡಿತವಾಗಿಯೂ 16 ದಿನ ಸಾಕು ಅನ್ನೋ ರೀತಿಲಿ ಕಾಣಿಸ್ತಾ ಇದೆ ಎನರ್ಜಿ. ಅಂದರೆ ದೃಢವಾದ ವಿಶ್ವಾಸದೊಂದಿಗೆ ಇರಬೇಕು, ಆ ಸಮರ್ಪಣಾ ಭಾವ. ಆಗ ಖಂಡಿತ ಅದಕ್ಕಿಂತ ಒಳಗೆ ಇಲ್ಲ 16 ದಿನದ ಒಳಗೆ ಆ ವಿಚಾರ ನಡೆಯುತ್ತೆ. ಕೆಲವರ ಎನರ್ಜಿಯ ಪ್ರಕಾರ ನಿಮ್ಮ ಮನಸ್ಸಿನಲ್ಲಿ ಒಂದು ಗೊಂದಲ, ನಿರ್ಧಾರ ತಗೊಳಕ್ಕಾಗ್ತಾ ಇಲ್ಲ ಕೆಲವು ಒಂದು ಪರಿಸ್ಥಿತಿಯನ್ನು. ಹಾಗೆ ಮತ್ತು ಹೃದಯ ಬುದ್ಧಿಯ ನಡುವೆ ಒಂದು ಸಂಘರ್ಷವನ್ನು ಸೂಚಿಸ್ತಾ ಇದೆ. ಇಲ್ಲಿ ಕಾರ್ಮಿಕ್ ಚಕ್ರದಲ್ಲಿ ನೀವು ಈಗ ನಿಲ್ಲುವ ಒಂದು ಬಿಂದು ಥರ ಕಾಣಿಸ್ತಾ ಇದ್ದೀರಾ. ಅಂದರೆ ಹಳೆಯ ಒಂದು ಪಾಠಗಳು ಪುನರಾವರ್ತನೆಯಾಗಿ ಬರ್ತಾ ಇದ್ದಾವೆ, ಅವುಗಳನ್ನು ಅರಿತು ಬಿಡುವ ಸಮಯ ಇದಾಗಿದೆ. ಅಂದರೆ ಯಾವುದೋ ಒಂದು ವಿಚಾರ ಪದೇ ಪದೇ ಮತ್ತೆ ಮರುಕಳಿಸ್ತಾ ಇದೆ. ನೀವು ಎಲ್ಲ ಅದು ಸರಿಯಾಗಿತ್ತು ಅಂತ ಹೇಳಿ ಅಂದ್ಕೊಂಡಿದ್ರೆ, ಆದರೆ ಮತ್ತೆ ಆ ನೋವು ಕಾಣಿಸ್ತಾ ಇದೆ. ಅಂದರೆ ಆ ವಿಚಾರ ಸಮಯ ಈಗ ಮತ್ತೊಮ್ಮೆ ಕೊನೆಯದಾಗಿ ತೀರ್ಪನ್ನು ನೀಡಲಿಕ್ಕೆ ಹೊರಟಿದೆ. ನಿರ್ಧಾರಗಳನ್ನು ಸರಿಯಾದ ಸಮಯದಲ್ಲಿ ಸರಿಯಾದ ರೀತಿಯಲ್ಲಿ ತಗೊಳ್ಳಿ. ತಗೊಳಕ್ಕಾಗಲಿಲ್ಲ ಅಂದರೆ ಗುರುವಿನಲ್ಲಿ ಆ ವಿಚಾರವನ್ನು ಸಮರ್ಪಣೆ ಮಾಡಿ ಶರಣಾಗ್ಬಿಡಿ, ಖಂಡಿತ ಅವರು ನಿಮಗೆ ಸಹಾಯ ಮಾಡ್ತಾರೆ ಅನ್ನೋ ರೀತಿಯಲ್ಲಿ ಬರ್ತಾ ಇದೆ. ಹಾಗೆ ಕಾರ್ಮಿಕ್ ಸೈಕ್ಲಿಂಗ್ ಕ್ಲಿಯರಿಂಗ್ ಸಂದೇಶ ಯಾವ ರೀತಿ ಬರ್ತಾ ಇದೆ ಅಂದರೆ, ಹಿಂದಿನ ಜನ್ಮ ಅಥವಾ ಹಿಂದಿನ ಅನುಭವಗಳಿಂದ ಬಂದ ಭಯ ಆಗಿರ್ಬೋದು, ತಪ್ಪಾಗಿರ್ಬೋದು, ಎಂಥದ್ದೋ ಒಂದು ಸಮಸ್ಯೆ, ಒಂದು ಭಾವ ನಿಮ್ಮನ್ನು ಸೆಳೀತಾ ಇದೆ ಅಂದರೆ ಆ ಮೌನದ ನೋವುಗಳು ಈಗ ಶುದ್ಧಗೊಳ್ತಾ ಇದ್ದಾವೆ. ನೀವು ಎದುರಿಸದೆ ತಪ್ಪಿಸಿಕೊಂಡ ಸತ್ಯವನ್ನು ಒಪ್ಪಿಕೊಂಡ ಕ್ಷಣದಿಂದ ಕಾರ್ಮಿಕ್ ಬಂಧನಗಳು ಸಡಿಲಗೊಳ್ತವೆ. ಇಲ್ಲಿ ಅರ್ಥ ಆಗ್ತಾ ಇದೆ ಇಲ್ಲ ನಿಮಗೆ? ನಿಮಗೆ ಕೆಲವೊಂದು ವಿಚಾರಗಳನ್ನು ತಪ್ಪಿಸ್ಕೊಳ್ತಾ ಇದ್ದೀರಾ ನೀವು. ಅಂದರೆ ಕಡೆಗಣಿಸ್ತಾ ಇರ್ಬೋದು, ಇಲ್ಲಾಂದರೆ ಅದು ನಡೆದ್ರೆ ಏನಾದರೂ ಆಗ್ಬಿಡುತ್ತಾ ಅನ್ನೋ ಭಯ, ಇಲ್ಲ ಯಾರಿಗಾದರೂ ಆ ಸತ್ಯವನ್ನು ಹೇಳಿದರೆ ಏನಾದರೂ ಆಗ್ಬಿಡುತ್ತಾ, ಏನೋ ಒಂದು ರೀತಿಲಿ ಮನಸ್ಸಲ್ಲಿ ಗೊಂದಲ ಇದೆ. ಆ ವಿಚಾರಗಳನ್ನು ನೀವು ಎಲ್ಲಿಯವರೆಗೂ ಹಿಡಿದು ಮನಸ್ಸಲ್ಲಿ ಇಟ್ಕೊಳ್ತೀರೋ ಅಲ್ಲಿಯವರೆಗೂ ಅವು ನೋವು ಆಗಿ ನಿಮಗೆ ಕಾಡ್ತಾ ಇರ್ತವೆ. ಕಾರ್ಮಿಕ ಬಂಧನದಿಂದ ನೀವು ಹೊರಗೆ ಬರಲಿಕ್ಕೆ ಸಾಧ್ಯ ಆಗೋದಿಲ್ಲ. ನೀವು ಯಾರ ಹತ್ರನೂ ಹೇಳ್ಕೊಳಕ್ಕಾಗಲಿಲ್ಲ ಅಂದರೆ ಗುರುವಿನಲ್ಲೇ ಆ ವಿಚಾರವನ್ನು, ನೀವು ತಪ್ಪು ಮಾಡಿದಿರೋ ಇಲ್ಲ ನಿಮಗೆ ವಂಚನೆ ಆಗಿದೆಯೋ ಅದನ್ನು ಯಾರ ಹತ್ರನೂ ಹೇಳ್ಕೊಳಕ್ಕಾಗ್ತಾ ಇಲ್ಲ, ಅದು ದೈಹಿಕವಾಗಿರ್ಬೋದು ಮಾನಸಿಕವಾಗಿರ್ಬೋದು, ಆ ವಿಚಾರಗಳನ್ನು ಒಂದು ದಿನ ಆಗಿರ್ಬೋದು, ರಾತ್ರಿ ಮಲಗೋದಕ್ಕಿಂತ ಮೊದಲಾಗಿರ್ಬೋದು, ಯಾರೂ ಇಲ್ಲದಂಥ ಸಮಯದಲ್ಲಿ ಶಾಂತವಾಗಿ ಬಾಬಾರವರ ಎದುರಿಗೆ ಕುಳಿತು ಆ ಒಂದು ವಿಚಾರವನ್ನು ಬರೆದು ಅವರ ಎದುರಿಗೆ ಇಟ್ಟು, ನಾನಿದನ್ನು ಬಿಡ್ತಾ ಇದ್ದೀನಿ, ನಿಮ್ಮ ಪಾದಗಳಿಗೆ ಸಮರ್ಪಣೆ ಮಾಡ್ತಾ ಇದ್ದೀನಿ ಅಂತ ಹೇಳಿ ಆ ಚೀಟಿಯಲ್ಲಿ ಬರೆದಿರ್ತಿರಲ್ಲ ಆ ವಿಚಾರವನ್ನು ಬಾಬಾರವರ ಒಂದು ಫೋಟೋದ ಮುಂದೆ, ಮೂರ್ತಿಯ ಮುಂದೆ ಇಟ್ಟು ಆಮೇಲೆ ಆ ಚೀಟಿಯನ್ನು ಸುಟ್ಟು ಹಾಕ್ಬಿಡಿ. ಅಂದರೆ ಬಾಬಾ ಇವತ್ತಿಗೆ ಈ ವಿಚಾರವನ್ನು ನನ್ನ ಮನಸ್ಸಿಂದ ಹೊರಗೆ ಹಾಕ್ಬಿಟ್ಟಿದ್ದೀನಿ ಅನ್ನೋ ರೀತಿಲಿ, ಇನ್ನು ನಾನು ಆ ಕಾರ್ಮಿಕ ಬಂಧನದಿಂದ ಮುಕ್ತಿಯನ್ನು ಹೊಂದಿದ್ದೀನಿ, ನಿಮ್ಮ ಆಶೀರ್ವಾದದಿಂದ ನನಗಿನ್ನು ಆ ನೋವು ಆಗಿರ್ಬೋದು, ಆ ಭಯ ಆಗಿರ್ಬೋದು, ಆ ಚಿಂತೆ ಆಗಿರ್ಬೋದು ಕಾಡೋದಿಲ್ಲ, ನಾನು ಹೊಸ ಆರಂಭವನ್ನು ಮಾಡ್ತಾ ಇದ್ದೇನೆ ಅನ್ನೋ ರೀತಿಲಿ ಒಂದು ಪ್ರಾರ್ಥನೆಯನ್ನು ಮಾಡಿ ಅನ್ನೋ ರೀತಿಲಿ ಕೆಲವರಿಗೆ ಇಲ್ಲಿ ಕಾಣಿಸ್ತಾ ಇದೆ ಎನರ್ಜಿ. ಅಂದರೆ ಯಾರೋ ಒಂದು ಮನಸ್ಸಲ್ಲಿ ಒಂದು ತುಂಬ ಯಾರ ಹತ್ರನೂ ಹೇಳ್ಕೊಳಕ್ಕಾಗದೇ ಇರೋ ದುಃಖ ಅಡಗಿಸ್ಕೊಂಡಿದ್ದಾರೆ, ಆ ದುಃಖವನ್ನು ಇಲ್ಲಿ ಬಾಬಾ ಹೀಲ್ ಮಾಡಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಹಾಗಾಗಿ ಆ ವಿಚಾರವನ್ನು ಒಂದು ಚೀಟಿಯಲ್ಲಿ ಬರೆದು ಬಾಬಾರವರ ಎದುರಿಗೆ ಒಂದು 5 ನಿಮಿಷಗಳ ಕಾಲ ಇಟ್ಟು ನಂತರ ಅದನ್ನು ಸುಟ್ಟು ಹಾಕಿ, ಇವತ್ತಿಗೆ ಎಲ್ಲ ರೀತಿಯ ಒಂದು ಕೆಟ್ಟದ್ದು ನನ್ನಿಂದ ದೂರ ಆಯಿತು, ಅದನ್ನು ಕ್ಷಮಿಸಿದ್ದೀನಿ, ಇಲ್ಲ ಅದರಿಂದ ನಾನು ಹೊರಗೆ ಬಂದಿದ್ದೀನಿ ಆ ನೋವಿನಿಂದ ಅಂತ ಹೇಳಿಕೊಂಡು ಅದನ್ನು ಮರೆತುಬಿಟ್ಟು ಬಾಬಾರವರ ಸ್ಮರಣೆ ಮಾಡಿ ಮಲಗಿ. ಹಿಂದಿನ ಜನ್ಮ ಅಥವಾ ಹಿಂದಿನ ಅನುಭವಗಳಿಂದ ಬಂದ ಭಯಗಳು ಕೆಲವೊಂದು ಸಾರಿ ನಿಮ್ಮನ್ನು ಅರ್ಥಹೀನ ಬದುಕಿಗೆ ನೂಗ್ತಾ ಇರ್ತವೆ, ಮೌನವಾಗಿ ನೋವು ಕೊಡ್ತಾ ಇರ್ತವೆ. ಹಾಗಾಗಿ ಈ ರೀತಿ ನೀವು ಹೊರಗೆ ಬರಲೇಬೇಕು ಅನ್ನೋ ರೀತಿಲಿ ಬಾಬಾ ಸೂಚನೆಯನ್ನು ಕೊಡ್ತಾ ಇದ್ದಾರೆ. ನೀವೀಗ ರಕ್ಷಿಸಲ್ಪಡ್ತಾ ಇದ್ದೀರಾ ಬಾಬಾರವರಿಂದ, ಸತ್ಯದ ದಾರಿಯನ್ನು ಆರಿಸಿದ್ದೀರಾ ಅಂದರೆ ನಾನು ನಿಮ್ಮ ಜೊತೆಯಲ್ಲಿ ಇದ್ದೀನಿ ಅನ್ನೋ ರೀತಿಲಿ ಬಾಬಾ ಸೂಚನೆ ಕೂಡ ಕೊಡ್ತಿದ್ದಾರೆ. ನಿಮ್ಮ ಮೇಲೆ ದೈವಿಕ ಸಮತೋಲನದ ಆಶೀರ್ವಾದ ಇದೆ, ನಿಮ್ಮ ಪೂರ್ವಜರ ಆಶೀರ್ವಾದ. ಹಾಗೆ ಈಗ ಅರ್ಥ ಮಾಡ್ಕೊಂಡಿದ್ದೀರಾ ಅಂದರೆ ಕರ್ಮ ಅಂದರೆ ಏನು, ನನ್ನ ಪೂರ್ವಜರಿಗೆ ನಾನು ನೋವು ಕೊಟ್ಟನಾ, ಇಲ್ಲ ನಮ್ಮಿಂದ ಏನಾದರೂ ಅವ್ರಿಗೆ ತೊಂದರೆ ಆಯಿತಾ, ಆ ರೀತಿಯಲ್ಲಿ ಇನ್ನು ಮುಂದೆ ನಾನು ಯಾವುದೇ ರೀತಿ ನಮ್ಮ ಪೂರ್ವಜರಿಗೆ, ಇರೋ ಪೂರ್ವಜರನ್ನು ಅಂದರೆ ಅತ್ತೆ, ಮಾವ, ಅಪ್ಪ, ಅಮ್ಮ, ಅಜ್ಜ, ಅಜ್ಜಿ ಯಾರಿಗೂ ನೋವು ಕೊಡಬಾರ್ದು, ಎಷ್ಟಾಗುತ್ತೋ ಅಷ್ಟು ನನ್ನ ಸಮಯವನ್ನು ಒಂದು 10 ನಿಮಿಷಗಳ ಕಾಲ ಸಮಯವನ್ನಾದರೂ ಅವರ ಜೊತೆಗೆ ಕೊಟ್ಟು ಮಾತನಾಡಬೇಕು ಅನ್ನುವ ವಾಸ್ತವ ಸತ್ಯವನ್ನು ನಿಮಗೆ ಅರ್ಥ ಮಾಡ್ಕೊಳ್ಳೋಕ್ಕೆ ಇಲ್ಲಿ ಗುರುವು ನಿಮಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ನೀವು ಪುಣ್ಯವಂತರು ಅಂತಲೇ ಹೇಳ್ಬೋದು. ಏನೋ ಒಂದು ಕರ್ಮವನ್ನು ನೀವು ಸೃಷ್ಟಿ ಮಾಡ್ಕೊಳ್ಳೋದಕ್ಕಿಂತ ಮೊದಲೇ ಆ ಕರ್ಮ ಅಂದರೆ ಏನು ಅನ್ನುವ ಪರಿಚಯವನ್ನು ಮಾಡಿಸಿದರೆ, ಹಾಗಾಗಿ ನೀವು ಕೆಲವೊಂದು ವಿಚಾರಗಳಲ್ಲಿ ಬಹಳ ಪರಿವರ್ತನೆ ಆಗಿದ್ದೀರಾ. ಯಾರೋ ಏನೋ ವಟ ವಟ ಅಂತಿದ್ದಾರೆ, ನೋವು ಕೊಡುವ ಮಾತುಗಳನ್ನು ಆಡ್ತಾ ಇದ್ದಾರೆ ಅಂದರೆ ಕೆಲವೊಂದು ಸರಿ ಅದನ್ನು ಇಗ್ನೋರ್ ಮಾಡ್ತಾ ಇದ್ದಾರೆ. ಆದರೂ ಕೂಡ ಅವರನ್ನು ಪ್ರೀತಿಯಿಂದ, ಕಾಳಜಿಯಿಂದ ನೀವು ನೋಡ್ಕೊಳ್ತಾ ಇದ್ದೀರಾ. ಈ ಒಂದು ಮಹೋನ್ನತ ಗುಣ ಇದೆಯಲ್ಲ, ಇದು ಅವರ ಒಂದು ನೆಗೆಟಿವ್ ವಿಚಾರಗಳನ್ನು ಅವರಲ್ಲೇ ಇಡುವ ಹಾಗೆ ಮಾಡುತ್ತೆ, ನಿಮ್ಮನ್ನು ಮಾತ್ರ ಮುಂದಕ್ಕೆ ತಗೊಂಡೋಗಿ ಬೆಳೆಸುತ್ತೆ ಅನ್ನೋ ರೀತಿಲಿ ಕಾಣಿಸ್ತಾ ಇದೆ. ನಿಮ್ಮ ಮೇಲೆ ದೈವಿಕ ಸಮತೋಲನದ ಆಶೀರ್ವಾದ ಇದೆ. ನೀವು ಯಾವೆಲ್ಲ ಒಂದು ದೇವಿ ದೇವತೆಗಳನ್ನು ಆರಾಧನೆ ಮಾಡ್ತಿದ್ರೆ ಅವರ ಆಶೀರ್ವಾದ ಸಂಪೂರ್ಣವಾಗಿ ನಿಮ್ಮ ಮೇಲಿದೆ ಅಂತೇಳಿ ಇಲ್ಲಿ ಕಾಣಿಸ್ತಾ ಇದೆ. ಈ ಸಮಯದಲ್ಲಿ ನಿಮ್ಮ ಹೃದಯದ ಮಾತನ್ನು ನೀವು ಕೇಳಲೇಬೇಕು. ಭಯದಿಂದ ನಿರ್ಧಾರ ತೆಗೆದುಕೊಳ್ಳೋದು ಬೇಡ. ಮೌನದಲ್ಲಿರುವ ಸತ್ಯವನ್ನು ಎದುರಿಸಲೇಬೇಕು. ಕ್ಷಮೆ ನೀಡಬೇಕು ಕೆಲವರ ವಿಚಾರದಲ್ಲಿ, ಕೆಲವು ವಿಚಾರಗಳಿಗೆ. ವಿಶೇಷವಾಗಿ ನಿಮಗೆ ನೀವೇ ಒಂದು ಪರಿವರ್ತನೆಯನ್ನು ಕಂಡುಕೊಳ್ಳುವ ದಾರಿಯನ್ನು ಈ ವಿಶ್ವ, ಈ ಬ್ರಹ್ಮಾಂಡ, ಆ ಗುರು, ಆ ದೈವಶಕ್ತಿ ನಿಮಗೆ ತೋರಿಸ್ತಾ ಇದ್ದಾರೆ. ನೀವು ಗೊಂದಲದಲ್ಲಿದ್ದ ಪ್ರೇಮ ಅಥವಾ ಸಂಬಂಧದಲ್ಲಿ ಸ್ಪಷ್ಟತೆ ಸಿಗ್ತಾ ಇದೆ. ಪ್ರೇಮಿಗಳ ವಿಚಾರದಲ್ಲೇ ಆಗಿರ್ಬೋದು, ವೈಯಕ್ತಿಕ ಸಂಬಂಧದಲ್ಲೇ ಆಗಿರ್ಬೋದು. ನಿರ್ಧಾರ ತಡವಾಗಿ ಆದರೂ ಅದು ನಿಮ್ಮ ಹಿತಕ್ಕಾಗಿ. ಹಳೆಯ ಕಾರ್ಮಿಕ ಸಂಬಂಧ ಮುಕ್ತಿಯಾಗ್ತಾ ಇದೆ ಅಥವಾ ಹೊಸ ಸಮತೋಲನ ಸಂಬಂಧ ಶುರುವಾಗ್ಬೋದು ಅಂದ್ಕೊಳ್ಬೋದು. ಮದುವೆ ಆದಾಗಿಂದ ಇಷ್ಟು ವರ್ಷ ಆಗೋಯ್ತು, ನನ್ನನ್ನು ಅರ್ಥನೇ ಮಾಡ್ಕೊಳ್ಳಿಲ್ಲ, ಈಗೇನು ಬಿಡು ವಯಸ್ಸಾಯಿತು ಅಂತೇಳಿ. ಆದರೆ ಅದು ಹಾಗೆ ಬರೋದಿಲ್ಲ. ಈಗ ವಯಸ್ಸಾದ ಕಾಲಕ್ಕೆ ನಿಮಗೆ ಅವರ ಪ್ರೀತಿ ಸಿಗ್ತಾ ಇದೆ ಅಂದರೆ ಎಲ್ಲೋ ಒಂದು ರೀತಿಲಿ ಭರವಸೆ, ಇನ್ನು ಉಳಿದ ಒಂದು ಜೀವನವನ್ನು ಕಳೀಲಿಕ್ಕೆ ಒಂದು ಉತ್ಸಾಹ ಮೂಡ್ತಾ ಇದೆ. ಹಿಂದೆ ಆ ರೀತಿ ಎಲ್ಲ ನಡೆದಿತ್ತು, ಅವರಿಂದ ನಿಮಗೆ ನೋವು ಸಿಕ್ಕಿತ್ತು ಅಂದರೆ ಅದೊಂದು ಕಾರ್ಮಿಕ ಬಂಧನದ ಸೂಚನೆಯನ್ನು ತೋರಿಸ್ತಾ ಇದೆ. ಅಂದರೆ ಹಿಂದೆ ನೀವು ಅದನ್ನು ಯಾರಿಗೋ ಕೊಟ್ಟಿದ್ರೆ ಅದು ಆ ರೀತಿ ನಿಮಗೆ ಕನೆಕ್ಟ್ ಆಗಿ ಅದನ್ನು ನೀವೀಗ ಸಹನೆಯಿಂದ, ತಾಳ್ಮೆಯಿಂದ ಸಹಿಸ್ಕೊಂಡು ಅದನ್ನು ಕಳ್ಕೊಂಡಿದ್ದೀರಾ. ಅದನ್ನು ಇಲ್ಲಿ ಕಳ್ಕೊಂಡಿದ್ದಕ್ಕೆ ನಿಮಗೆ ಮತ್ತೆ ಇದೇ ಒಂದು ಜನ್ಮದಲ್ಲಿ ಆ ಒಂದು ಎಲ್ಲದರಿಂದ ಹೊರಗೆ ಬಂದು ನೀವು ಹೇಳ್ಬೋದು, ನನ್ನ ಗಂಡ ತುಂಬ ಹಿಂದೆ ಆ ರೀತಿ ಇದ್ದರು, ಈ ರೀತಿ ಇದ್ದರು, ಈಗ ನೋಡಿ ಎಲ್ಲ ರೀತಿಯಲ್ಲೂ ಸುಧಾರಣೆಯಾಗಿ ನನ್ನ ಜೊತೆ ಹೊಂದ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಅಂದ್ಕೊಳ್ತಾ ಇದ್ದೀರಲ್ಲ, ಅದಕ್ಕೆ ಇದೇ ಸಾಕ್ಷಿಯಾಗಿದೆ ಅನ್ನೋ ರೀತಿಲಿ ಕಾಣಿಸ್ತಾ ಇದೆ ಎನರ್ಜಿ. ಇದು ಯಾವುದೇ ರೀತಿ ಒಂದು ಸಂಬಂಧದಲ್ಲೂ ತೊಗೊಳ್ಬೋದು, ಬೇರೆ ಬೇರೆ ಎನರ್ಜಿಗೆ ಇದು ಕನೆಕ್ಟ್ ಆಗುತ್ತೆ ಬೇರೆ ಬೇರೆ ರೀತಿಲಿ ಇದು, ಯಾಕಂದರೆ ಇದು ಜನರಲ್ ರೀಡಿಂಗ್ ಆಗಿರುತ್ತೆ. ಜೀವನದ ವಿಚಾರದಲ್ಲಾಗಿರ್ಬೋದು, ಪ್ರೀತಿಯ ವಿಚಾರದಲ್ಲಾಗಿರ್ಬೋದು, ಕರಿಯರ್ ವಿಚಾರದಲ್ಲಾಗಿರ್ಬೋದು, ಇಲ್ಲ ಮಕ್ಕಳಾಗಿಲ್ಲ ಅಂತ ಹೇಳಿ ಗಂಡ ಇನ್ನೊಂದು ಮದುವೆ ಮಾಡ್ಕೊಳ್ತೀನಿ ಅನ್ನೋ ವಿಚಾರದಲ್ಲಾಗಿರ್ಬೋದು, ಎರಡು ಆಯ್ಕೆಗಳ ಮಧ್ಯೆ ನಿಂತಿರುವ ಸ್ಥಿತಿ ಶೀಘ್ರದಲ್ಲೇ ಅಂತ್ಯವಾಗತ್ತೆ. ಸರಿಯಾದ ನಿರ್ಧಾರ ತೆಗೆದುಕೊಳ್ಳುವ ಧೈರ್ಯ ನಿಮಗೆ ದೊರೆಯುತ್ತೆ. ಆತ್ಮವಿಶ್ವಾಸದಿಂದ ಮುಂದುವರೆದರೆ ದಾರಿ ತಾನಾಗಿಯೇ ತೆರೆದುಕೊಳ್ಳುತ್ತೆ ಅನ್ನೋ ರೀತಿಲಿ ಕಾಣಿಸ್ತಾ ಇದೆ. ಕೆಲವೊಂದು ಸಾರಿ ವಾಸ್ತವ ಸತ್ಯವನ್ನು ಒಪ್ಕೊಳ್ಳೇಬೇಕು. ಸತ್ಯವನ್ನು ನೀವು ಯಾವಾಗ ಧೈರ್ಯವಾಗಿ ಒಪ್ಕೊಳ್ತೀರೋ ಆ ಕ್ಷಣದಿಂದ ಕಾರ್ಮಿಕ್ ಚಕ್ರ ಮುಕ್ತವಾಗ್ತಾ ಹೋಗುತ್ತೆ. ಅಂದರೆ ಅದರಿಂದ ನೀವು ಹೊರಗೆ ಬರ್ತೀರಾ. ಎಲ್ಲಿವರೆಗೂ ಭಯದಿಂದ ನೀವು ಒಂದು ಕೆಲವು ವಿಚಾರಗಳಿಗೆ ಅಟ್ಯಾಚ್ಮೆಂಟ್ ಆಗ್ತಿರೋ, ನನಗೆ ಅದು ಬೇಕೇ ಬೇಕು, ಇಲ್ಲಾಂದರೆ ಅದಿಲ್ಲದೆ ನಾನು ಬದುಕೋದಿಲ್ಲ, ಹಾಗೆ ಹೀಗೆ ಏನೇನೋ ಒಂದು ರೀತಿಲಿ ನೀವು ಅಂದ್ಕೊಳ್ತಾ ಹೋದಷ್ಟು ಅದರಿಂದ ನೀವಿನ್ನೂ ನೋವನ್ನು ಅನುಭವಿಸ್ತೀರಾ. ಆ ಚಕ್ರದಿಂದ ಹೊರಗೆ ಬರಲಿಕ್ಕೆ ಸಾಧ್ಯನೇ ಆಗೋದಿಲ್ಲ. ಅಂಟ್ಕೊಂಡಷ್ಟು ಅವರಿಂದ ನಿಮ್ಗೆ ಅವಮಾನ, ನಿಂದನೆ, ಹಿಂಸೆಗಳು ಸಿಗ್ತವೆ. ನೀವು ಯಾವಾಗ ಸತ್ಯವನ್ನು ಒಪ್ಕೊಂಡು ಕೆಲವು ಬದಲಾವಣೆಯನ್ನು ಧೈರ್ಯವಾಗಿ ತಗೊಳ್ತೀರೋ ಆಗ ನೋಡಿ ಅದು ಹೇಗೆ ಉಲ್ಟಾ ಪಲ್ಟಾ ಆಗುತ್ತೆ ಅಂತೇಳಿ. ನಿಮಗೆ ಅದು ಏನಪ್ಪ ಹೀಗಾಗೋಯ್ತು, ನಾನೇನೋ ಅಂದ್ಕೊಂಡಿದ್ದೆ, ಈ ರೀತಿ ಆಯ್ತಲ್ಲ ಅಂತೇಳಿ ಆಶ್ಚರ್ಯ ಪಡ್ತೀರ. ಅಂದರೆ ನೀವು ಬಗ್ಗಿದಾಗ ಜುಟ್ಟು ಹಿಡಿತಾರೆ, ಎದ್ರೆ ಕಾಲು ಹಿಡಿತಾರೆ. ಹಾಗಾಗಿ ನೀವು ಪರಿಸ್ಥಿತಿಗಳನ್ನು ಎದುರಿಸ್ಬೇಕು, ಎದುರಿಸ್ಬೇಕು. ಕರ್ಮ ಕೂಡ ಅದನ್ನೇ ಹೇಳ್ತಾ ಇದೆ. ನೀವು ಆ ಪರಿಸ್ಥಿತಿಗಳನ್ನು ಎದುರಿಸ್ಬೇಕು. ಎದುರಿಸಿದಾಗ ಅವುಗಳಲ್ಲಿ ಒಂದು ಪರಿವರ್ತನೆ ಸಿಗುತ್ತೆ, ಅದು ಎಂಡ್ ಆಗತ್ತೆ. ಅಂದರೆ ಕಾರ್ಮಿಕ್ ಬಂಧನದಿಂದ ನೀವು ಸ್ವತಂತ್ರತೆಗೊಳ್ತೀರ. ಎಲ್ಲಿಯವರೆಗೂ ನೀವು ಭಯದಿಂದ ಆ ಒಂದು ಪರಿಸ್ಥಿತಿಗಳನ್ನು, ಆ ವಿಚಾರಗಳಿಂದ ಓಡ್ತಾ ಹೋಗ್ತೀರ ಹೆದರಿ, ಅವುಗಳು ನಿಮ್ಮನ್ನು ಹಿಂಬಾಲಿಸ್ತಾನೆ ಹೋಗ್ತವೆ, ಭಯ ಹುಟ್ಟಿಸ್ತವೆ, ಆತಂಕ ಹುಟ್ಟಿಸ್ತವೆ, ನೆಮ್ಮದಿಯಾಗಿ ಇರ್ಲಿಕ್ಕೆ ಬಿಡೋದಿಲ್ಲ, ಒತ್ತಡವನ್ನು ಕ್ರಿಯೇಟ್ ಮಾಡ್ತಾ ಇರ್ತವೆ. ನೀವು ಧೈರ್ಯವಾಗಿ ನಿಂತು ಎದುರಿಸಿದಾಗ ಅಲ್ಲಿ ಏನಾದರೂ ಒಂದು ಪರಿಹಾರ ನಿಮಗೆ ಸಿಕ್ಕೇ ಸಿಗುತ್ತೆ. ಭಗವಂತನ ಆಶೀರ್ವಾದ, ಗುರುವಿನ ಬೆಂಬಲ, ಮಾರ್ಗದರ್ಶನದೊಂದಿಗೆ ನೀವು ಆ ವಿಚಾರದಿಂದ ಆ ಕ್ಷಣ ಬಿಡುಗಡೆ ಹೊಂದಲಿಕ್ಕೆ ಸಾಧ್ಯವಾಗತ್ತೆ. ಧೈರ್ಯವಾಗಿ ನೀವು ನಿಲ್ಲೇಬೇಕು, ಆಗಲೇ ಅಲ್ಲೊಂದು ಪರಿವರ್ತನೆ ಸಿಗೋದು. ಹೆದರೋ ಅವಶ್ಯಕತೆ ಇಲ್ಲ. ಎಲ್ಲಿವರೆಗೂ ಹೆದರುತ್ತೀರೋ ಅಲ್ಲಿಯವರೆಗೂ ನೀವು ಒತ್ತಡದಿಂದನೇ ಜೀವನನ ಬಿಗಿಯಾಗಿ ಕೈಯಲ್ಲಿ ಹಿಡ್ಕೊಂಡು ಏನಾಗುತ್ತೋ ಅನ್ನೋ ರೀತಿಲಿ ದಿನನಿತ್ಯ ಸಾಯ್ತಾ ಇರ್ತೀರ, ಬದುಕ್ತೀರಾ, ಆದರೆ ದಿನನಿತ್ಯ ಸಾಯ್ತಾ ಇರ್ತೀರಾ ಅನ್ನೋ ರೀತಿಲಿ ಕಾಣಿಸ್ತಾ ಇದೆ ಎನರ್ಜಿ. ಹಾಗಾಗಿ ನೀವು ಧೈರ್ಯವಾಗಿ ಕೆಲವೊಂದು ವಿಚಾರಗಳನ್ನು, ಪರಿಸ್ಥಿತಿಗಳನ್ನು ಎದುರಿಸಿ ಅಲ್ಲಿ ಖಂಡಿತ ಆ ಗುರುವಿನಲ್ಲಿ ಶರಣಾಗಿಸಿ ನೀವು ಆ ವಿಚಾರದಲ್ಲಿ ಪರಿವರ್ತನೆಯನ್ನು ಕೇಳಿದಾಗ ಅಲ್ಲಿ ನಿಮಗೆ ಅದ್ಭುತವಾದ ಒಂದು ಪರಿವರ್ತನೆ ಸಿಗುತ್ತೆ. ಆದಷ್ಟು ಬೇಗನೆ ನಿಮ್ಮ ಒಂದು ವಿಚಾರಗಳಲ್ಲಿ ನೀವು ಪರಿವರ್ತನೆಯನ್ನು ಕಂಡುಕೊಂಡು ಹೊಸ ಒಂದು ಆರಂಭವನ್ನು ಮಾಡಲಿಕ್ಕೆ ಸಾಧ್ಯ ಮಾಡಿಕೊಡುತ್ತೆ ಆ ಎನರ್ಜಿ ಅನ್ನೋ ರೀತಿಲಿ ಇಲ್ಲಿ ಕಾಣಿಸ್ತಾ ಇದೆ. ನಿಮ್ಮ ಕರ್ಮ ಈಗ ಕ್ಲಿಯರಿಂಗ್ ಹಂತದಲ್ಲೇ ಇದೆ. ಶಾಂತಿ, ಸಮತೋಲನ ಮತ್ತು ಹೊಸ ಆರಂಭ ನಿಮ್ಮತ್ತ ಬರ್ತಾ ಇದೆ, ಸ್ವೀಕರಿಸಿ. ನಿಮ್ಮ ಮನಸ್ಸಿಗೆ ಸ್ವಲ್ಪ ಆಯಾಸ ಆಗಿದೆ, ಏನೋ ಒಂದು ರೀತಿಲಿ ದುಃಖ ಆಗಿದೆ ಅನ್ನೋ ರೀತಿಲಿ ಈ ಸಮಯದ ಎನರ್ಜಿ ಕಾಣಿಸ್ತಾ ಇದೆ. ಆಗ ನೀವು ರಾತ್ರಿ ಮಲಗೋದಕ್ಕಿಂತ ಮೊದಲು ಓಂ ಸಾಯಿ ಶಾಂತಿ, ಓಂ ಸಾಯಿ ಶಕ್ತಿ, ಓಂ ಸಾಯಿ ಸತ್ಯಂ ಅನ್ನೋ ರೀತಿಲಿ 3 ಬಾರಿ ಹೇಳ್ಕೊಂಡು ಮಲಗಿ. ಈ ರೀತಿಯಾಗಿ ನೀವು ಬಾಬಾರವರನ್ನು ಸ್ಮರಣೆ ಮಾಡಿಕೊಂಡು ಉದಿಯ ಸೇವನೆ, ಉದಿಯ ಧಾರಣೆ ಮಾಡಿ ಬಾಬಾರವರನ್ನು ಮನಸ್ಸಲ್ಲಿ ಸ್ಮರಣೆ ಮಾಡಿಕೊಂಡು ನೀವು ಮಲಗಿದರೆ ಖಂಡಿತವಾಗಿಯೂ ಅವರು ಕನಸಿನ ಮೂಲಕ ಬಂದು ನಿಮ್ಮನ್ನು ಕಮ್ಯುನಿಕೇಟ್ ಆಗಿ, ಅಂದರೆ ಸಂಪರ್ಕ ಮಾಡಿ ನಿಮ್ಮಲ್ಲಿರುವ ಅನೇಕ ರೀತಿಯ ಅಧೈರ್ಯವನ್ನು, ಒಂದು ಶಕ್ತಿಹೀನತೆಯನ್ನು, ದುರ್ಬಲತೆಯನ್ನು, ಆಯಾಸವನ್ನು, ಅನಾರೋಗ್ಯದ ಸಮಸ್ಯೆಯನ್ನು ಎಲ್ಲವನ್ನು ಹೀಲ್ ಮಾಡ್ತಾರೆ. ಅಂದರೆ ಧ್ವನಿಯಲ್ಲಿ ಹಾಕಿ ಸುಡ್ತಾರೆ. ನಿಮಗೆ ನಾಳೆಯ ಬದುಕಲಿಕ್ಕೆ ಒಂದು ಚೈತನ್ಯವನ್ನು, ಒಂದು ಆಶೀರ್ವಾದದ ರೂಪದಲ್ಲಿ ಒಂದು ಮಾರ್ಗದರ್ಶನವನ್ನು, ಶಕ್ತಿಯನ್ನು, ಆತ್ಮವಿಶ್ವಾಸವನ್ನು ತುಂಬಿಸ್ತಾರೆ. ಇದು ಹಾಗೇ ಆಗತ್ತೆ. ಇದು ಕೆಲವರ ಜೀವನದಲ್ಲಿ ಆಗಿದೆ, ಅದರ ಅನುಭವ ನಿಮಗಿದೆ. ಹಾಗಾಗಿ ಇಲ್ಲಿ ಮತ್ತೊಮ್ಮೆ ಅದೇ ರೀತಿ ಈ ಸಂದರ್ಭಕ್ಕೆ ಅನುಗುಣವಾಗಿ ನಿಮಗೆ ಯಾಕೋ ಒಂದು ರೀತಿಲಿ ಮನಸ್ಸಲ್ಲಿ ಕಸಿವಿಸಿ, ಯಾವುದೋ ಒಂದು ಆತಂಕ, ಸಣ್ಣದಾದ ವಿಚಾರವೇ ಯಾಕೋ ಒಂದು ರೀತಿಲಿ ಹೆದರಿಕೆ ಮೂಡಿಸ್ತಾ ಇದೆ. ಹಾಗಾಗಿ ಬಾಬಾರವರು ನನ್ನ ಶರಣದಲ್ಲಿ ಬಾ, ನನ್ನ ಸ್ಮರಣೆ ಮಾಡು, ನಾನು ನಿನ್ನ ಕನಸಿನ ಮೂಲಕ ಬಂದು ಸಂಪರ್ಕಿಸ್ತೀನಿ, ನಿನ್ನನ್ನು ಕಾಪಾಡ್ತೀನಿ, ನಿನಗೆ ಕೆಲವೊಂದು ವಿಚಾರಗಳನ್ನು ಹೇಳ್ತೀನಿ ಅನ್ನೋ ರೀತಿಲಿ ಇಲ್ಲಿ ಸೂಚನೆ ಸಿಗ್ತಾ ಇದೆ. ಸ್ಮರಣೆ ಮಾಡಿ ಮಲಗಿ. ನಿಮ್ಮ ಜೀವನದಲ್ಲಿ ಈಗ ನೀವು ಪಡ್ತಾ ಇರುವ ಶ್ರಮ ಆಗಿರ್ಬೋದು, ಶಿಸ್ತಾಗಿರ್ಬೋದು, ಹಾಗೆ ನಿರಂತರ ಪ್ರಯತ್ನಗಳಿಗೆ ದೈವಿಕ ಬೆಂಬಲ ದೊರೀತಾ ಇದೆ. ನೀವು ಆಯ್ದ ಮಾರ್ಗ ಸರಿಯಾಗಿದೆ. ಸಹನೆ ಇಟ್ಟು ಮುಂದುವರೆದ್ರೆ ಫಲ ಖಂಡಿತ ಸಿಗುತ್ತೆ. ಅದು ಗೌರ್ಮೆಂಟ್ ಜಾಬ್ ಬೇಕು ಅಂತೇಳಿ ಹಂಬಲಿಸ್ತಾ ಇದ್ರೋ, ಇಲ್ಲ ಪ್ರೈವೇಟಾಗಿ ಒಂದು ಉದ್ಯೋಗವನ್ನು ಮಾಡಬೇಕು ಅಂತೇಳಿ ಅಂದ್ಕೊಂಡಿದ್ರು, ಇಲ್ಲ ವಿದೇಶಕ್ಕೆ ಹೋಗಿ ಓದಬೇಕು ಅಂತೇಳಿ ಅಂದ್ಕೊಂಡಿದ್ರು, ಒಟ್ಟಾರೆಯಾಗಿ ಇಲ್ಲಿ ಕೌಶಲ್ಯ, ತಂಡಕಾರ್ಯ, ಮಾರ್ಗದರ್ಶನ ಮತ್ತು ಮಾನ್ಯತೆ ಸಂಕೇತ ಸೂಚಿಸ್ತಾ ಇದೆ. ಅಂದರೆ ಸರ್ಕಾರಿ ಉದ್ಯೋಗಕ್ಕೆ ಇದು ಪಾಸಿಟಿವ್ ಸೂಚನೆಯನ್ನು ಕೊಡ್ತಾ ಇದೆ. ನಿಮ್ಮ ಸಾಮರ್ಥ್ಯವನ್ನು ಅಧಿಕಾರಿಗಳು ಅಥವಾ ಹಿರಿಯರು ಗಮನಿಸ್ತಾರೆ. ಪರೀಕ್ಷೆಗಾಗಿರ್ಬೋದು, ಒಂದು ಇಂಟರ್ವ್ಯೂಗಾಗಿರ್ಬೋದು ಹೋಗ್ತಾ ಇದ್ದೀರಾ ಅಂದರೆ ಅದಕ್ಕೆ ಸಂಬಂಧಿತ ಒಂದು ಸಿದ್ಧತೆಯನ್ನು ಪ್ರಾಮಾಣಿಕವಾಗಿ ಮಾಡಿ ಆ ವಿಚಾರವನ್ನು ನನ್ನ ಪಾದಗಳಲ್ಲಿ ಶರಣಾಗಿಸಿ, ನಾನು ಮುಂದಿನ ರೀತಿಯಲ್ಲಿ ನಿಮಗೆ ಸಹಾಯ ಮಾಡ್ತೀನಿ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗೆ ಕೆಲವು ಹಿರಿಯರಿಂದ, ಕೆಲವೊಂದು ಒಳ್ಳೆಯ ಜನರಿಂದ ನಿಮಗೆ ಮಾರ್ಗದರ್ಶನ ಸಹಾಯ ಕೂಡ ಸಿಗುತ್ತೆ. ದಾಖಲೆಗಳು ಹಾಗೆ ನಿಯಮಗಳನ್ನು ಸರಿಯಾಗಿ ಪಾಲಿಸಿದರೆ ಯಶಸ್ಸು ಕೂಡ ಸಿಗುತ್ತೆ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಿದ್ದಾರೆ. ವಿಳಂಬ ಆಗ್ತಾ ಇದೆ ಅಂತೇಳಿ ನಿರಾಶೆ ಬೇಡ, ಫಲ ನಿಶ್ಚಿತ. ನನ್ನ ಶರಣದಲ್ಲಿ ಬಂದವರನ್ನು ನಾನು ಯಾವತ್ತಿಗೂ ಕೂಡ ಕೈ ಬಿಡೋದಿಲ್ಲ ಅನ್ನೋ ರೀತಿಲಿ ಬಾಬಾ ಹೇಳ್ತಿದ್ದಾರೆ. ಓದು ಮತ್ತು ಅಭ್ಯಾಸದಲ್ಲಿ ಸಣ್ಣ ಪುಟ್ಟ ವಿವರಗಳನ್ನು ತಗೊಳ್ಬೇಕಾದ್ರೂ ಎಚ್ಚರಿಕೆ ವಹಿಸಿ ಅನ್ನೋ ರೀತಿಲಿ ಬಾಬಾ ಗೈಡೆನ್ಸ್ ಕೂಡ ಕೊಡ್ತಾ ಇದ್ದಾರೆ. ಇವತ್ತಿನ ರೀಡಿಂಗ್ನ ಮಾಹಿತಿ ನಿಮ್ಮ ಮನಸ್ಸಿನ ವಿಚಾರಗಳಿಗೆ ಹತ್ತಿರವಾದರೆ ಕೃತಜ್ಞತಾಪೂರ್ವಕವಾಗಿ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.